ನಮಸ್ಕಾರ. ನಾವು ಹಿಂಗೆ ಕ್ಯಾಶುವಲ್ ಆಗಿ ಮಾತಾಡೋರಲ್ಲ. ನಾನು ಕ್ಲ್ಯಾಪ್ ಬಾಯಿಂದ ಇಲ್ಲಿ ತನಕನೂ ನನ್ನ ಜರ್ನಿನ ತುಂಬ ನೋಟಿಸ್ ಮಾಡಿರೋ ಒಳ್ಳೆ ಜೀವ ಇವರು. ಈಗ ಎದುರುಗಡೆ ಅವ್ರು ನನ್ನ ಜೊತೆ ನಾನು ಆ್ಯಕ್ಟ್ ಮಾಡ್ಬೇಕಾದ್ರೆ ಎದುರುಗಡೆ ಇದ್ರು ಅಂದರೆ ನಾನು ಮಾನಿಟ್ರ್ ನೋಡೋ ಅವಶ್ಯಕತೆ ಇಲ್ಲ, ಅವ್ರನ್ನೇ ನೋಡ್ತಾ ಇರ್ತಿದ್ನಲ್ಲ, ಒನ್ ಮೋರ್ ಮಾಡೋಣ ಅಂತ ಅಲ್ಲೇ ಟಚ್ ಮಾಡ್ತಾ ಇದ್ದೆ.
ಸಿನಿಮಾ ಎಷ್ಟು ದಿನ ಮಾಡ್ಬೋದು?
ಅದು ಗೊತ್ತಿಲ್ಲ ಸರ್, ಕನ್ನಡಿಗರ ಆಶೀರ್ವಾದ. ಅವ್ರು ನೋಡಿ ಅವ್ರು ಖುಷಿಯಾದ್ರೆ ಅವರೇ. ನಂದು ಎರಡು ಸಿನಿಮಾ ನೋಡಿ ಅವ್ರು ಖುಷಿಯಾಗಿ ಅವರೇ ಕರ್ಕೊಂಡೋದ್ರು. ಹಂಗೆ ಈ ಸಿನಿಮಾ ನೋಡಿ ಅವ್ರಿಗೆ ಇಷ್ಟ ಆದ್ರೆ ಅವರೇ ಕರ್ಕೊಂಡು. ಹ್ಯಾಟ್ರಿಕ್ ಹೀರೋ ಯಾವತ್ತಿದ್ರು ಶಿವಣ್ಣ ಅವರೇ, ನಾವೇನು ಅಲ್ಲ.
ಅಲ್ಲ ಅಲ್ಲ, ಪ್ರಮೋಷನ್ಗೆ ನೀವೇ ಮಾಡಿದ್ದ?
ಏ ಸರ್, ಪ್ರಮೋಷನ್ JCB ತರ್ಸ್ಕಲ್ಲು ಆ್ಯಕ್ಷನ್ ಹೇಳಲ್ಲ ಅಂತ. ಅಪ್ಪ ನೀನು ಡೈರೆಕ್ಟ್ರ್, ನೀನು ಏನು ಹೇಳಿದ್ರು ಮಾಡ್ತೀನಿ, ಸುಮ್ಮನೆ ರೇಗಿಸ್ಬೇಡ ಮಾಡು ಅಂತ. ತುಂಬ ನಾವು ಸಾಂಗ್ ಬರೀ ಪುಷ್ ಕೊಡ್ತೀವಿ ಅಷ್ಟೇ, ಥಿಯೇಟ್ರಿಗೆ ಹಿಂಗೆ ಎಳಿತೀವಿ. ಬಂದಮೇಲೆ ಸಿನಿಮಾ ಚೆನ್ನಾಗಿದ್ದರೆ ನಮ್ಗೆ ಆ ರನ್ ಓಡೋದು ಬೇರೆಯೇ ಆಗುತ್ತೆ.
ಸಮಸ್ತ ಸಿನಿ ಪ್ರೇಮಿಗಳಿಗೆ ನಮಸ್ತೆ. ನಾನು hariparaak, hariparaak ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. 2015ರಲ್ಲಿ ಕೆಂಡ ಸಂಪಿಗೆ ಅಂತ ಒಂದು ಸಿನಿಮಾ ಬಂತು. ಆ ಸಿನಿಮಾಯಿಂದ ಸಂತೋಷ್ ಅನ್ನೋರು ನನಗೆ ಇನ್ನೊಂದು ಹೆಸರು ಕೂಡ ಇದೆ, ವಿಕ್ಕಿ ಅಂತ ಹೇಳ್ಬಿಟ್ಟು ಹೀರೋ ಆಗಿ ನಮಗೆಲ್ಲ ಪರಿಚಯ ಆದರು. ಅದಾದಮೇಲೆ ಅವರು ಕಾಲೇಜ್ ಕುಮಾರನೂ ಆದರು. ಈಗ ಕಾಲಾಪತ್ಥರ್ ಜೊತೆ ಮತ್ತೆ ತೆರೆ ಮೇಲೆ ಬರೋಕ್ಕೆ ಕಾಯ್ತಾ ಇದ್ದಾರೆ. ಈಗ ಈ ಸಿನಿಮಾ ಬಿಡುಗಡೆ ಸಮಯದಲ್ಲಿ ಅವ್ರ ಜೊತೆ ಒಂದಷ್ಟು ಮಾತಾಡೋಣ ಬನ್ನಿ. ಹಾಯ್.
ಸರ್ ನಮಸ್ಕಾರ. ನಾವು ಹಿಂಗೆ ಕ್ಯಾಶುವಲ್ ಆಗಿ ಮಾತಾಡೋರಲ್ಲ. ನಾನು ಕ್ಲ್ಯಾಪ್ ಬಾಯಿಂದ ಇಲ್ಲಿ ತನಕನೂ ನನ್ನ ಜರ್ನಿನ ತುಂಬ ನೋಟಿಸ್ ಮಾಡಿರೋ ಒಳ್ಳೆ ಜೀವ ಇವರು. ಅಂದರೆ ಯಾವಾಗಿಂದ ಕಡ್ಡಿಪುಡಿ ಸಿನಿಮಾದಿಂದ ಜಾಸ್ತಿ ಕ್ಲೋಸ್ ಆಗಿದೆ. ಭಾಳ ಹರಿ ಸರ್ ನಮಗೆಲ್ಲ ಒಂಥರ ಮೆಂಟರ್ ಥರ. ಅವರು ಯಾವಾಗಲಾದರೂ ಫೋನ್ ಮಾಡ್ತಾರೆ. ಅಂದರೆ ರೆಗ್ಯುಲರ್ ಫೋನ್ ಗೀನ್ ಅಂತ ಏನಿಲ್ಲ, ಯಾವಾಗ ಮಾಡಿದ್ರು ಅದೇ ಪ್ರೀತಿ, ಅದೇ ವಿಶ್ವಾಸ, ಅದೇ ನಗು, ಅದೇ ವಿಮರ್ಶೆಗಳು ಯಾವಾಗಲೂ ಇರುತ್ತೆ. Thank you sir. ನನ್ನ Interview ಮಾಡ್ತಾ ಇರೋದು ನನಗೆ ಭಾಳ ಖುಷಿ ಆಗ್ತದೆ.
Thank you, ನನಗೂ ಖುಷಿ. ನೀವು ಕೆಂಡಸಂಪಿಗೆ ಮುಂಚೆ ಸೂರ್ಯ ಅವ್ರ ಹತ್ರ ಅಸಿಸ್ಟೆಂಟ್ ಆಗಿದ್ರಿ.
ಹೌದು ಸರ್.
ಸೊ ಆವಾಗ ನಿಮ್ಮ ಮೈಂಡ್ಸೆಟ್ ಏನಿತ್ತು? ಏನು ಆಗ ಕೆರಿಯರಲ್ಲಿ ಏನಾಗಬೇಕು ಅಂತಿತ್ತು ನೀವು?
ನಾನು ಡೈರೆಕ್ಟರ್ ಆಗಬೇಕು ಅನ್ನೋದೇ ಏಮಿತ್ತು ಸರ್. ನಾನು ಬಂದು ಸಿನಿಮಾ ಕೆಲಸ ಸೇರಿದ್ದೇನೆ, ನಾನು ಡೈರೆಕ್ಟರ್ ಆಗಬೇಕು ಅಂತಲೇ ಬಂದು ಸೇರಿದ್ದು. ಅದೇ ಪ್ರೋಸೆಸ್ಸಲ್ಲೇ ಇದ್ದೆ ಸರ್.
ಅಂದರೆ ಈಗ ಕೆಲವರಿಗೆ ಒಂದು ಸಿನಿಮಾ ಹೀರೋ ಆಗೋದು ಒಂದು ದೊಡ್ಡ ಆಪರ್ಚುನಿಟಿ, ಕೆಲವರಿಗೆಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ.
ಹಾಂ
ಬಟ್ ನಿಮ್ಗೆ ಅದು ತಲೆ ಇತ್ತೋ ಇರಲಿಲ್ವೋ, ಸೂರ್ಯ ಅವರು ನಿಮ್ಮ ತಲೆಗೆ ಹಾಕಿದ್ರು, ಅಚಾನಕ್ಕಾಗಿ ಆಕ್ಸಿಡೆಂಟಲ್ ಹೀರೋ ನಿಮ್ಮನ್ನು ಅಂತ ಹೇಳ್ಬೋದು ನಿಮ್ಮನ್ನು.
ಹೌದು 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 ಖಂಡಿತ.
ಸೊ ಹಾಗಾದರೂ ನೀವು ಡೈರೆಕ್ಟರ್ ಆಗಬೇಕು ಅಂತಿದ್ರಿ. ಕೆಂಡ ಸಂಪಿಗೆಯಿಂದಾಗಿ ನೀವು ಡೈರೆಕ್ಟರ್ ಆಗೋದು ಡಿಲೇ ಆಯಿತಾ ಅಂತ?
ಯಾಕಂದರೆ 2015, ಇದು 2024, ಆಲ್ಮೋಸ್ಟ್ 9 ವರ್ಷ.
ಆ್ಯಕ್ಚುಲಿ ಅದು ಡಿಲೇ ಆಗಿದ್ದು ಒಳ್ಳೇದೇ ಆಯಿತು ಅಂತ ಅನಿಸುತ್ತೆ ಸರ್. ಯಾಕಂದರೆ ಆವಾಗೊಂದು ಪಕ್ವತೆ ಆಗಲಿ, ಒಂದು ಅಂದರೆ ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಬೇಕಲ್ಲ ಸರ್, ಅದು ಕಡಿಮೆ ಇತ್ತಂತ.
ಹ್ಞೂ ಹ್ಞೂ
ಅಂದರೆ ಮಾಡಿದ್ದೆ ಸಿನಿಮಾಗಳನ್ನ ಮಾಡಿದ್ದೆ, ಬಟ್ ಈ ನಟನಾಗಿ ಮಾಡಿದ್ಮೇಲೆ ಬೇರೆ ಒಂದು ಪರ್ಸ್ಪೆಕ್ಟಿವು ಓಪನ್ ಆಗಕ್ಕೆ ಶುರುವಾಯಿತು ಸರ್.
ಸೂರ್ಯ ಅವ್ರ ಜೊತೆ ತುಂಬ ಮಾಡಿದ್ರು. ಹ್ಞೂ ಅದೇನು ಅದೇನು ಅಂತ.
ಅಂದರೆ ನಾನು ಬರೀ ಪ್ರಿಪೇರ್ ಆಗಿದ್ದು ಡೈರೆಕ್ಟರ್ ಆಗಬೇಕು ಅನ್ನೋದಕ್ಕೆ ಮಾತ್ರ.
ಹೌದು. ಹ್ಞೂ
ಈಗ ನಟನಾದಾಗ ನಟನ ಪಾಯಿಂಟ್ ಆಫ್ ವ್ಯೂಯಿಂದನೂ ಹೆಂಗೆ ಕತೆಗೆ ಹೆಂಗೆ ಕೇಳ್ತಾರೆ ಅನ್ನೋದು. ಈಗ ಡೈರೆಕ್ಟ್ರ್ ಪಾಯಿಂಟ್ ಆಫ್ ವ್ಯೂವಲ್ಲಿ ನಾವೆಲ್ಲ ನಮ್ಮದು ಒಂದು ನಮ್ಮ ದೃಷ್ಟಿಕೋನದಲ್ಲಿ ಇರ್ತೀವಿ.
ಹ್ಞೂ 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 ಹಾಂ
ಒಬ್ಬ ನಟ ಆದಾಗ ನನಗೊಬ್ರು ಕತೆ ಹೇಳ್ತಾರಲ್ಲ, ಆಗೊಂದು ದೃಷ್ಟಿಕೋನ ಓಪನ್ ಆಗುತ್ತಲ್ಲ, ಅದು ನಂಗೆ ಬೇರೆ ಅನಿಸ್ತು. ಓ, ಈ ಪರ್ಸ್ಪೆಕ್ಟಿವ್ಲು ಕತೆ ಕೇಳ್ತಾರೆ. ಈಗ ನಾಳೆ ದಿನ ನಾವು ಒಬ್ಬ ಹೀರೋಗೆ ಕತೆ ಹೇಳ್ಬೇಕಂದ್ರೆ ಅವ್ರು ಯಾವ ಪರ್ಸ್ಪೆಕ್ಟಿವಲ್ಲಿ ಕತೆ ಕೇಳ್ತಾರೆ, ನಾವು ಹೇಗೆ ಪ್ರೆಸೆಂಟ್ ಮಾಡಬೇಕು, ಇಲ್ಲ ಬೇರೆಯವ್ರು ಹೇಳೋ ಕತೆನ ನಾವು ಹೇಗೆ ಒಪ್ಕೋಬೇಕು ಅನ್ನೋದು ಬೇರೆ ಬೇರೆ ಮಜಲ್ಗಳು.
ಹ್ಞೂ
ನಾವು ಒಂದೇ ಡಿಪಾರ್ಟ್ಮೆಂಟ್ ಫಿಕ್ಸ್ ಆಗಿದ್ದು ಸರ್, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಿಟ್ಟರೆ ಬೇರೆ ಡಿಪಾರ್ಟ್ಮೆಂಟೇ ನಮ್ಗೆ ಗೊತ್ತಿರಲಿಲ್ಲ. ಮೇಕಪ್ ಗೊತ್ತಿರಲಿಲ್ಲ, ಆ್ಯಕ್ಟಿಂಗ್ ಪರ್ಫಾರ್ಮೆನ್ಸ್ ಹೆಂಗೆ ಮಾಡ್ತಾರೆ, ಅದಕ್ಕೆ ಏನು ಪ್ರಿಪೇರ್ ಆಗ್ತಾರೆ ಅದು ಗೊತ್ತಿರಲಿಲ್ಲ. ಬರೀ ಡೈರೆಕ್ಷನ್ ಪಾರ್ಟಲ್ಲೇ ಇದ್ವು ನಾವು. ಈ ಪಾರ್ಟಿಗೆ ಬಂದಾಗ ಇದರಲ್ಲೂ ತುಂಬ ವಿಷಯ ಇದೆ ಅನ್ನೋದು ಗೊತ್ತಾಯಿತು. ಅದು ಈ ಸಿನಿಮಾಗೆ ನನಗೊಂದು ಸ್ವಲ್ಪ ಚೆನ್ನಾಗಿ ಉಪಯೋಗಕ್ಕೂ ಬಂತು.
ಬಟ್ ಕೆಂಡ ಸಂಪಿಗೆ ಹಿಟ್ಟಾದಾಗ ನಿಮಗೆ ಡೈರೆಕ್ಷನ್ ಬೇಡ, ನಾನು ಹೀರೋಗೆ ಇರೋಣ ಅಂತ ಅನಿಸಿದ್ದುಂಟ?
ಹಾಂ, ಇಲ್ಲ ಸರ್, ಇಲ್ಲ, ಹಾಗೇನಿಲ್ಲ. ಹಂಗೆ ನಾ ಬರೀ ಅದೇ ಮಾಡೋಂಗಿದ್ರೆ ತುಂಬ ಸಿನಿಮಾ ಮಾಡಿಬಿಡ್ತಾಯಿದ್ದೆ. ನನ್ನ ಹುಡುಕಾಟನೇ ಬೇರೆ ಇದೆ ಸರ್, ಆ ಪ್ರೋಸೆಸ್ಸಲ್ಲಿ ಇದ್ದೀನಿ ಅಷ್ಟೇ.
ಅದು ಒಂದು ಕೇಳೋಣ ಅಂತಿದೆ. ಅಂದರೆ ಸ್ವಲ್ಪ ತಡ ಆಯ್ತು ಅಂದ್ರೆ ಕಾಲೇಜ್ ಕುಮಾರ ಆದಮೇಲೆ ಕಾಲಪತ್ತರ್ ಬರೋದು.
ಅಂದರೆ ಅಲ್ಲಿ ಏನಾಯ್ತಂದರೆ ಸರ್, ನಾನೇನು ಅದು ಲೇಟ್ ಮಾಡಬೇಕು ಅಂತಾಗಲಿ ಇದು ಮಾಡಬೇಕಂತ ಏನಿರಲಿಲ್ಲ. ಆ್ಯಕ್ಚುಲಿ 2016 ನಮ್ಮ ಸತ್ಯಪ್ರಕಾಶ್ ಇದಲ್ಲ, ರಾಮ ರಾಮರೇ ಸತ್ಯ, ಅವರು ನನಗಿದು ಒನ್ ಲೈನ್ ಹೇಳಿದರು ಕಥೆನ, ಕಾಲೇಜ್ ಕುಮಾರ ಶುರುಗಿಂತ ಮುಂಚೆನೇ.
ಹ್ಞೂ
ಆ ಪ್ರೋಸೆಸ್ಸಲ್ಲಿ ಅದು 1.5-2 ವರ್ಷ ಕಾಲೇಜ್ ಕುಮಾರ ಕಳೆದೋಯ್ತು.
ಹ್ಞೂ
ಸರಿ ಶುರು ಮಾಡೋಣ ಇದನ್ನು ಅಂತ ಕೂತಾಗ ಇದೊಂದು 9-10 ತಿಂಗಳು ಒಂದು ವರ್ಷ ಹಿಡೀತು ಸ್ಕ್ರಿಪ್ಟ್ ಮಾಡೋದಕ್ಕೇನೆ. ಶುರು ಆಗ್ಬೇಕಾದ್ರೆ ಕೋವಿಡ್ ಬಂತು.
ಹಾಂ
ಶೂಟಿಂಗ್ ಇನ್ನೇನು ಹೋಗ್ಬೇಕೇನೊಂದು 2 ಮಂತ್ಸಲ್ಲಿ ಕೋವಿಡ್ ಬಂತು. ಮತ್ತೆ 2 ವರ್ಷ ಹಾಳಾಯ್ತಲ್ಲಿ. ಮತ್ತೆ ಕೋವಿಡ್ ಆದಮೇಲೆ ಮತ್ತೆ ಸ್ಕ್ರೀನ್ ಪ್ಲೇ ಕೂತ್ವು, ಅದೊಂದು 7-8 ತಿಂಗಳು ಎಳೀತು. ಯಾಕಂದರೆ ಅದೊಂದು 2 ವರ್ಷ ಗ್ಯಾಪ್ ಸಿಕ್ತಲ್ಲ ಸರ್, ಆ ಗ್ಯಾಪಲ್ಲಿ ತುಂಬ ಚೇಂಜಸ್ಗಳಾಯಿತು.
ಹ್ಞೂ
ನಾವು ಹಳೆ ಆ ಥಾಟ್ ಏನಿತ್ತು ಥಾಟ್ ಹಂಗೆ ಇತ್ತು, ಬಟ್ ಸ್ಕ್ರೀನ್ ಪ್ಲೇ ಚೇಂಜ್ ಮಾಡ್ತಾ ಹೋಗಿ ಅದೊಂದಷ್ಟು ಟೈಮ್ ಎಳೆದು ಆಮೇಲೆ ಶೂಟಿಂಗ್ ಶುರು ಮಾಡಿ ಈ ಹಂತಕ್ಕೆ ತಲುಪಿದೆ. ಇದು ಬೇಕು ಅಂತ ಮಾಡಿದ್ದಲ್ಲ, ಅದು ಆಗಿದ್ದಷ್ಟೇ ಸರ್. ಅದನ್ನೇನು ಲೇಟ್ ಮಾಡಿ ಅದೇನೋ ಮಾಡಬೇಕು ಅನ್ನೋದೇನು ನನ್ನ ಮನಸ್ಸಲ್ಲೂ ಇರಲಿಲ್ಲ, ಅದಾಗಿದ್ದು ಅದಾಗಿದ್ದಷ್ಟೆ.
ಈಗ ಸಿನಿಮಾ ಇನ್ನೊಂದೆರಡು ದಿವಸದಲ್ಲಿ ರಿಲೀಸ್ ಆಗೋಕ್ಕೆ ರೆಡಿ ಇದೆ. ನಿಮ್ಮ ಮೈಂಡ್ಸೆಟ್ ಹೇಗಿದೆ?
ಅಂದರೆ ಒಂದು ನಿರೀಕ್ಷೆ ಅಂತ ಏನಿಲ್ಲ ಸರ್.
ನಿಮ್ಮ ನಿರೀಕ್ಷೆಗಳು?
ಒಂದು ನಾನು ಅಂದ್ಕೊಂಡಿರೋದು ಏನಂದರೆ, ನಾನು
ನಿರೀಕ್ಷೆ ಹಂಗಿರಲ್ಲ, ಕೆಲಸ ಮಾಡಿದ್ಮೇಲೆ ಹಾಂ.
ಅಲ್ಲಲ್ಲ ನಿರೀಕ್ಷೆ ಇರಲ್ಲ ಅಂತಂದ್ರೆ ಹಂಗೆ ಆ ಥರದ್ದಲ್ಲ ಸರ್, ಏನೋ ಆ ಥರದ್ದಲ್ಲ. ನನ್ನ ಬೇಸಿಕ್ ಏನು ಅಂದ್ಕೊಂಡಿದ್ದೀನಿ ಅಂದರೆ, ನಾನೊಂದು 15 ವರ್ಷ ಈ ಸಿನಿಮಾ ರಂಗದಲ್ಲಿ ಎಫರ್ಟ್ ಹಾಕಿದ್ದೀನಲ್ಲ ಸರ್, 2009ರಿಂದ ಇಲ್ಲಿ ತನಕ, ಇವತ್ತಿನ ತನಕ ನಾನು ಅಂದ್ಕೊಂಡಿದ್ದ ಗೋಲ್ನ ಹೋಗಿ ಟಚ್ ಮಾಡಿದ್ದೀನಿ. ಆ ಗೋಲ್ನ ನಾನು ಕೊನೆಯವನಾಗಿ ಹೋದ್ನೋ ಮಧ್ಯಭಾಗದವನಾಗಿ ಹೋದ್ನೋ ಹೆಂಗೆ ಹೋದ್ನೋ ನನಗೆ ಗೊತ್ತಿಲ್ಲ, ಅದು ಪ್ರೇಕ್ಷಕರು ಹೇಳಬೇಕು. ಬಟ್ ಅದು ಟಚ್ ಮಾಡಿದ್ನಲ್ಲ ಅನ್ನೋದೊಂದು ತೃಪ್ತಿ ಇದೆ. ನಾನು ಆದೆ ಗುರು, ಏನೋ ಒಂದು ಒಟ್ಟಿನಲ್ಲಿ ಆದೆ. ಅದು ಸಿನಿಮಾ ಹೆಂಗೆ ಹೋಗುತ್ತೆ ಬಿಡುತ್ತೆ ಅದು ಪ್ರೇಕ್ಷಕರಿಗೆ ಬಿಟ್ಟಿದ್ದು, ಅದಕ್ಕೆ ನನಗೆ ಗೊತ್ತಿಲ್ಲ. ಅದೊಂದು ತೃಪ್ತಿ ಇದೆ. ಇನ್ನೊಂದು ಭಯನೂ ಇದೆ, ಈ ಥರದ್ದು ಒಂದು ಕಥೆಯನ್ನು ಹೆಂಗೆ ರಿಸೀವ್ ಮಾಡ್ತಾರೆ ಅನ್ನೋದೊಂದು ಭಯನೂ ಇದೆ, ಎರಡೂ ಇದೆ.
ಕಾಲಾಪತ್ತರ್ ವಿಷಯಕ್ಕೆ ಬರೋದಾದರೆ ಈ ಟೈಟ್ಲು ಮತ್ತು ಸಿನಿಮಾ ಹೆಂಗೆ ಸಿಂಕ್ ಆಗುತ್ತೆ? ಈ ಟೈಟ್ಲ್ ಯಾಕೆ ಬೇಕಾಯಿತು ನಿಮಗೆ?
ಅಂದರೆ ಈ ಟೈಟ್ಲು ಸರ್ ಆ್ಯಕ್ಚುಲಿ ಯಾವುದೇ ನಮ್ಮ ಒಂದು ಆ ಕಲ್ಲು ಶಿಲೆ ಇದೆಯಲ್ಲ ಸರ್, ಆ ಶಿಲೆಗೆ ಒಬ್ಬರು ನಾಮಕರಣ ಮಾಡುವಂಥ ಒಂದು ಹೆಸರು. ನಾರ್ತ್ ಇಂಡಿಯಾದವರೊಬ್ಬರು ಆ ಟೈಟಲ್ನ ಇಡ್ತಾರೆ, ಯಾವುದು ನಮ್ಮ ಸಿನಿಮಾದ ಟೈಟ್ಲು.
ಹೌದು. ಹ್ಞೂ
ಆ ಕಾರಣದಿಂದ ನೀವು ಸಿನಿಮಾ ನೋಡಿದ್ರೆ ಆ್ಯಕ್ಚುಲಿ ಆಪ್ಟಾಗಿರುತ್ತೆ, ಯಾಕೆ ಆ ಸಿನಿಮಾ ಟೈಟ್ಲನ್ನೇ ಇಟ್ಟಿದ್ದಾರೆ ಅಂತ.
ಹ್ಞೂ
ಆಮೇಲೆ ಈ ಸಿನಿಮಾ ಟೈಟ್ಲ್ ಇಟ್ಟ ಮೇಲೆ ಒಂದಷ್ಟು ಗೊಂದಲಗಳಿತ್ತು ಸರ್. ಏನಂದರೆ ಇದು ಒಬ್ಬರು ಗ್ಯಾಂಗ್ಸ್ಟರ್ ಬೇಸ್ ಕತೆ, ಗ್ಯಾಂಗ್ಸ್ಟರ್ ಒಬ್ರಿಗೆ ಹೆಸರಿತ್ತು, ಹಾಗೆ ಇದು ನೇಪಾಳದಲ್ಲಿ ಒಂದು ಜಾಗ ಇದೆ ಕಾಲಾಪತ್ತರ್ ಅಂತ, ಆಮೇಲೆ ಅಮಿತಾಬ್ ಬಚ್ಚನ್ ಅವ್ರದ್ದು ಒಂದು ಸಿನಿಮಾ ಬಂದಿದೆ ಕಾಲಾಪತ್ತರ್ ಅಂತ, ಎಲ್ಲ ಕನ್ಫ್ಯೂಷನ್ ಇತ್ತು.
ಹ್ಞೂ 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 ಅದಕ್ಕೆ ಹೇಳಿದ್ದು. ಹ್ಞೂ ಹ್ಞೂ
ಅದಕ್ಕೋಸ್ಕರನೇ ಒಂದು ಸೌಂಡ್ಸ್ ಆಫ್ ಕಾಲಾಪತ್ತರ್ ಅಂತ ನನ್ನ ಸಿನಿಮಾದ ಎಲ್ಲ ಸಾಂಗ್ ಸೇರಿ ಒಂದು ವೀಡಿಯೋನ ಮಾಡಿಬಿಟ್ಟೆ. ಅದಕ್ಕೊಂದು ಆ ವಿಜುವಲ್ ಯಾವುದು ಸಿನಿಮಾದಲ್ಲಿ ಬರಲ್ಲ. ನನ್ನ ಸಿನಿಮಾ ಟೆಕ್ಸ್ಚರ್ ಹೆಂಗಿರುತ್ತೆ ನೋಡೋದಕ್ಕೆ ಹಿಂಗೆ ಲುಕ್ ಆ್ಯಂಡ್ ಫೀಲಿಂಗ್ ಇರುತ್ತೆ.
ಹ್ಞೂ
ಈ ಟೈಟ್ಲ್ಗೂ ಏನೇನು ಅಸಂಪ್ಷನ್ ಇದೆ ಅಲ್ಲ ಅದನ್ನೆಲ್ಲ ಕಟ್ ಮಾಡೋದಕ್ಕೋಸ್ಕರನೇ ಒಂದು ವೀಡಿಯೋ ಮಾಡಿಬಿಟ್ಟಿದ್ದೆ. ಅಂದರೆ ಕನ್ಫ್ಯೂಸ್ ಆಗುತ್ತಲ್ಲ ಸರ್, ಯಾವ್ಯಾವುದೋ ಇದು ಅಂತ ಅಂದ್ಕೊಂಡು.
ಹೌದು. ಹ್ಞೂ
ಅದಕ್ಕೆ ಅದು ಆ ನಿರೀಕ್ಷೆ ಅದಲ್ಲ, ಬೇರೆ ಏನೋ ಒಂದು ಹುಡುಗನ ಜೀವನದ ಕತೆ ಹೇಳಿದ್ದೀನಿ ಅನ್ನೋದನ್ನು ಹೇಳೋದಕ್ಕೋಸ್ಕರನೇ ಅದು ಮಾಡಿದ್ದು.
ಟ್ರೈಲರ್ ನೋಡಿದ್ರೆ ಒಂದು ಮೂರ್ತಿ ವಿಷಯ ತುಂಬ ಪ್ರಾಮಿನೆಂಟಾಗಿ ಕಾಣಿಸುತ್ತೆ.
ಹಾಂ
ಸೊ ಆಲ್ಮೋಸ್ಟ್ ಟ್ರೈಲರ್ ತುಂಬ ಮೂರ್ತಿ ರೆಫರೆನ್ಸ್ ಇದೆ.
ಹಾಂ
ಸೊ ಇದು ಸಿನಿಮಾದಲ್ಲೂ ಹಾಗೆ ಇರುತ್ತಾ?
ಕಂಪ್ಲೀಟ್ ಸರ್, ಇದು ಒಂದು ಕಲ್ಲಿನ ಕತೆ ಸರ್, ಒಂದು ಕಲ್ಲಿನ ಕತೆ.
ಓಕೆ.
ಕಂಪ್ಲೀಟ್ ಸಿನಿಮಾನೇ ಒಂದು ಕಲ್ಲು ಶಿಲೆಯಾಗಿ ಏನಾಗುತ್ತೆ ಅನ್ನೋದು ಒಂದು ಕಲ್ಲಿನ ಕತೆ.
ಹ್ಞೂ ಹ್ಞೂ
BSF border security ಫೋರ್ಸಲ್ಲಿ ಕೆಲಸ ಮಾಡೋ ಒಂದು ಹುಡುಗನ ಪರ್ಸ್ನಲ್ ಲೈಫಿನ ಕತೆ ಅಷ್ಟೆ.
ಇಲ್ಲಿ ನೀವೇ ನಟ ಮತ್ತು ನೀವೇ ನಿರ್ದೇಶಕ ಆಗಿರೋದ್ರಿಂದ ಕಲ್ಲು ನೀವೇ, ಶಿಲ್ಪಿನೂ ನೀವೇ.
ಹ್ಞೂ <laughs> ಹಾಂ,
ಸೊ ಇದು ಕೆತ್ತೋ ಕೆಲಸ ಮತ್ತು ಕೆತ್ತಿಸ್ಕೊಳೋ ಕೆಲಸ ಎರಡೂ ಹೆಂಗೆ ಸಿಂಕ್ ಆಯಿತು?
ಅಂದರೆ ನಾನು ಸರ್ ಹತ್ರ ಆಲ್ರೆಡಿ ತುಂಬ ಸಿನಿಮಾಗಳು ವರ್ಕ್ ಮಾಡಿದ್ದೆ, ಸೂರಿ ಸರ್ ಹತ್ರ.
ಹ್ಞೂ
ಅದು ಕ್ಯಾಮ್ರಾ ಹಿಂದೆ ವರ್ಕ್ ಮಾಡಿದ್ದು ಹೆಲ್ಪ್ ಆಯಿತು.
ಹ್ಞೂ
ಕ್ಯಾಮ್ರಾ ಮುಂದೆ ಆಲ್ರೆಡಿ 2 ಸಿನಿಮಾ ಮಾಡಿದರೆ ಅದು ಹೆಲ್ಪ್ ಆಯಿತು. ಎರಡನ್ನೂ ಕೊಲಬ್ರೇಟ್ ಮಾಡಬೇಕಾಗಿತ್ತಷ್ಟೇ.
ಎರಡು, ಅದೇ.
ಕೊಲಬ್ರೇಟ್ ಮಾಡಬೇಕಾದ್ರೆ ಅಂದರೆ ಅದರಲ್ಲಿ ಬೆನಿಫಿಟ್ಟು ಇದೆ ಸರ್, ಒಂದಷ್ಟು ಸಮಸ್ಯೆನೂ ಇದೆ.
ಯಾಕಂದರೆ ಇಲ್ಲಿ ನಿಂತ್ಕೊಂಡು ಇನ್ನೊಬ್ಬರನ್ನ ಡೈರೆಕ್ಟ್ ಮಾಡೋದು ಸ್ವಲ್ಪ ಕಂಪ್ಯಾರಿಟಿವ್ಲಿ ಈಸಿ.
ಸಮಸ್ಯೆ ಬೆನಿಫಿಟ್ ಏನಂದರೆ ಯಾರು ಬರಲಿಲ್ಲ ಅಂದರೂ ಶೂಟಿಂಗ್ ನಡೆಯುತ್ತೆ, ಲೇಟಾಗಿ ಬಂದ್ರು ಯಾವ ಆರ್ಟಿಸ್ಟನ್ನು, ಯಾಕಂದ್ರೆ ನಾನೇ ಇರ್ತೀನಲ್ಲ, ಅದರಿಂದ ಸಮಸ್ಯೆ ಆಗಲ್ಲ.
ಹ್ಞೂ ಹಾಂ
ಒಂದಷ್ಟು ಸಮಸ್ಯೆ ಏನಾಗುತ್ತಂದರೆ, ಈ ಪ್ರೊಡಕ್ಷನ್ ವ್ಯಾಲ್ಯೂ ವರ್ಕಿಂಗ್ ಸ್ಪೀಡ್ ಪ್ರೊಸೆಸ್ಸಲ್ಲಿ ಇವಾಗ ಯಾವುದೋ ರಾಮ್ ಕಾಮು ಒಳ್ಳೆ ಕಾಮಿಡಿ ಸೀನ್ ತೆಗಿಬೇಕು ಅಂತ ಇರುತ್ತೆ.
ಹ್ಞೂ ಹೌದು.
ಆವಾಗ ನಮ್ಗೆ ಇಲ್ಲಿ ಪ್ರೊಡಕ್ಷನ್ ಪ್ರೆಷರ್ ಇರುತ್ತೆ. ಹಿಂದೆ ಯಾರಿಗೋ ಏನು ಹೇಳಿರ್ತೀವಿ, ನೆಕ್ಸ್ಟ್ ಸೀನ್ ರೆಡಿ ಮಾಡು ಅಂತ ಹೇಳಿರ್ತೀವಿ, ಇಲ್ಲಿ ಜೂನಿಯರ್ಸ್ ಪಾಸಿಂಗ್. ಆವಾಗ ನಾವು ಎಕ್ಸ್ಪ್ರೆಸ್ ಮಾಡ್ತೀವಲ್ಲ, ಫೇಶಿಯಲ್ ಎಕ್ಸ್ಪ್ರೆಷನ್ನು, ಅದರಲ್ಲಿ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಟೀಮ್ ಚೆನ್ನಾಗಿದ್ದು ನಮಗೆಲ್ಲ ಫ್ರೀಡಮ್ ಆಗಿದ್ದರೆ ಓಕೆ, ಅದಕ್ಕೊಂದು ಪ್ರಾಕ್ಟೀಸ್ ಬೇಕು.
ಹ್ಞೂ
ಯಾಕಂದರೆ ಹಿಂದ್ಗಡೆ ತುಂಬ ಪ್ರೆಷರ್ ಇರಬೇಕಾದ್ರೆ ಸರ್, ನಾವು ನಗ್ತಾ ನಿಮ್ಮ ಜೊತೆ ಕಾಮಿಡಿ ಮಾಡೋಕ್ಕಾಗಲ್ಲ, ಅದು ಕಾಣುತ್ತೆ ನೀವೇನೇ ಇದು ಮಾಡಿಸಿದ್ರು. ಅದನ್ನು ಅದೊಂದು ಸ್ವಲ್ಪ ಸಮಸ್ಯೆ ಆಗುತ್ತೆ. ಹೋಗ್ತಾ ಹೋಗ್ತಾ ಅದು ಸರಿ ಹೋಗುತ್ತೆ. ಬಟ್ ಇನಿಷಿಯಲಿ ಒಂದು 3-4 ದಿನ ಅಂತೂ ಅದು ತುಂಬ ಕಷ್ಟ ಆಗುತ್ತೆ ಮಾಡೋದಕ್ಕೆ. ಆಮೇಲೆ ಹೋಗ್ತಾ ಹೋಗ್ತಾ
ಅಂದರೆ ಯಾಕಂದರೆ ನಿರ್ದೇಶಕರು ಆದರೆ ಅಲ್ಲಿ ಆ್ಯಕ್ಟ್ರೆಸ್ ಮಾಡುವಾಗ ನೋಡಿ ಶಾರ್ಟ್ ಓಕೆನಾ ಇಲ್ವಾ ಅದು ಜಡ್ಜ್ ಮಾಡೋಕ್ಕೆ ಅಂತ ನೀವೇ ಇರ್ತೀರ.
ಹೌದು ಹೌದು ಹೌದು
ಇಲ್ಲಿ ನೀವಿರಲ್ಲ. ನೀವು ಆ್ಯಕ್ಟ್ ಮಾಡುವಾಗ ಈ ಜವಾಬ್ದಾರಿ ಯಾರಿಗೆ ಕೊಟ್ಟಿದ್ರಿ?
ಹೌದು. ಈ ಜವಾಬ್ದಾರಿ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಸಂತೋಷ್ ಅಂತ ನೋಡ್ಕೋತಾ ಇದ್ರು.
ಅವ್ರ ಮೇಲೆ ನಂಬಿಕೆ ಆಯ್ತಾ ನಿಮಗೆ?
ಇಲ್ಲ, ಅವ್ರ ಆ್ಯಕ್ಷನ್ ಹೇಳಿ ಸಂತೋಷ್ ಅಂದ್ರೆ ಅವ್ರು ಹೇಳ್ತಾ ಇದ್ರು.
ಹ್ಞೂ ಹಾಂ,
ಡೈಲಾಗ್ ಮುಗಿದ್ರೆ ಅವರೇ ಕಟ್ಟು, ಅವ್ರಿಗೆ ಗೊತ್ತಿತ್ತಲ್ಲ, ನಾನೇ ವಾಪಸ್ ಬಂದು ನೋಡಿ, ನಾನೇ ನೋಡಿ ಇದನ್ನ ಇಟ್ಕೊಳ್ಳಿಲ್ಲ, ಒನ್ ಮೋರ್ ಮಾಡ್ತೀನಿ, ಇಲ್ಲ ಅಂದ್ರೆ ನನಗೆ ಗೊತ್ತಾಗ್ತಾ ಇತ್ತು ನಾ ಮಾಡೋದು ತಪ್ಪಿದೆ ಅಂತ.
ಮಾನಿಟ್ರಲ್ಲಿ ನೋಡಿ ಓಕೆ ಆಯ್ತು. ಹ್ಞೂ
ಈಗ ಎದುರುಗಡೆ ಅವ್ರು ನನ್ನ ಜೊತೆ ನಾನು ಆ್ಯಕ್ಟ್ ಮಾಡ್ಬೇಕಾದ್ರೆ ಎದುರುಗಡೆ ಇದ್ರು ಅಂದರೆ ನಾನು ಮಾನಿಟ್ರ್ ನೋಡೋ ಅವಶ್ಯಕತೆ ಇಲ್ಲ, ಅವ್ರನ್ನೇ ನೋಡ್ತಾ ಇರ್ತಿದ್ನಲ್ಲ, ಒನ್ ಮೋರ್ ಮಾಡೋಣ ಅಂತ ಅಲ್ಲೇ ಹೆಂಗೆ ಟಚ್ ಮಾಡ್ತಾ ಇದ್ದೆ.
ಹೌದು
ಅದು ತುಂಬ ಈಸಿ ಇತ್ತು.
ಹೌದು.
ಈಗ ಬೇರೆ ಡೈರೆಕ್ಟರ್ ಆಗಿದ್ದರೆ ಮಾನಿಟ್ರ್ ಇಲ್ಲಿಂದ ಎದ್ದೋಗಿ ಸರ್ ಇದು ಹಿಂಗಲ್ಲ ಹಿಂಗೆ ಮಾಡಿ ಅಂತ ಅಲ್ಲಿ ಎದುರುಗಡೆ ಅಂದರೆ ಅಣ್ಣ ಒನ್ ಮೋರ್ ಫಸ್ಟಿಂದ ತಗೋ ಅಂತ ಅಲ್ಲೇ ಹೇಳ್ತಾ ಇದ್ದೆ.
ಹಾಂ,
ಅದು ತುಂಬ ಈಸಿ ಆಯಿತು ಆ್ಯಕ್ಚುಲಿ. ಬೆನಿಫಿಟು ಇದೆ ಒಂದಷ್ಟು ಈ ಥರದ್ದು. ಅಂದರೆ ಒಳ್ಳೆ ಲವ್ ಸೀನ್ ಇರ್ಬೋದು, ತುಂಬ ಕಾಮಾಗಿ ಕೂತ್ಕೊಂಡು ಮಾತಾಡೋ ಸೀನ್ ಇರ್ಬೋದು, ಯಾವುದೋ ತುಂಬ ಫನ್ ಓರಿಯೆಂಟೆಡ್ ಸೀನ್ ಇರ್ಬೋದು. ಅದು ಮಾಡಬೇಕಾದ್ರೆ ಸ್ವಿಚ್ ಆಗೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ನನ್ನ ಇನಿಷಿಯಲ್ ಅವ್ರಿಗೆ. ಆಲ್ರೆಡಿ ಈ ಥರ ಸಿನಿಮಾಗಳು ಮಾಡಿರೋರಿಗೆ ಆರಾಮಾಗಿ ಮಾಡ್ತಾರೆ, ಪ್ರಾಕ್ಟೀಸ್ ಇರೋರಿಗೆ. ನಾನು ಫಸ್ಟ್ ಇರೋದ್ರಿಂದ ಸ್ಟಾರ್ಟಿಂಗ್ ಸ್ವಲ್ಪ ದಿನ ಆಯಿತು, ಹೋಗ್ತಾ ಹೋಗ್ತಾ ಅದು ಹೊಂದಾಣಿಕೆ ಆಯಿತು ಅಷ್ಟೆ.
ಆಗಲೇ ಮಾತಾಡ್ತಾ ಹೇಳ್ತಿದ್ರಿ 45 ದಿನ ಶೂಟಿಂಗ್ ಮಾಡಿದ್ದೀನಿ ಅಂತ, 65 ದಿನ ಪಬ್ಲಿಸಿಟಿ ಮಾಡಿದ್ದೀನಿ ಅಂತ. ಈಗ ನನ್ನ ಪ್ರಶ್ನೆ, ಸಿನಿಮಾ ಎಷ್ಟು ದಿನ ಮಾಡ್ಬೋದು?
ಅದು ಗೊತ್ತಿಲ್ಲ ಸರ್, ಕನ್ನಡಿಗರ ಆಶೀರ್ವಾದ, ಅವ್ರೇನು ನಮಗೆ ವರ ಕೊಡ್ತಾರೋ ಅದನ್ನು ಕೈ ಮುಗಿದು ಪಡ್ಕೊಂಡು ಹೋಗ್ತೀವಿ ಸರ್. ಸರಿ, ನಾವು ಏನು ಹೇಳೋಕ್ಕಾಗಲ್ಲ ಸರ್. ಅವ್ರು ನೋಡಿ ಅವ್ರು ಖುಷಿಯಾದ್ರೆ ಅವರೇ, ನಂದು ಎರಡು ಸಿನಿಮಾ ನೋಡಿ ಅವ್ರು ಖುಷಿಯಾಗಿ ಅವರೇ ಕರ್ಕೊಂಡೋದ್ರು.
ಹ್ಞೂ
ಹಾಗೆ ಈ ಸಿನಿಮಾ ನೋಡಿ ಅವ್ರಿಗೆ ಇಷ್ಟ ಆದರೆ ಅವರೇ ಕರ್ಕೊಂಡು ಹೋಗ್ತಾರೆ ಸರ್.
ಹಂಗೆ ನೋಡಿದ್ರೆ ಸಖತ್ತು ಏನು ಅಚೀವ್ಮೆಂಟ್ ಅಲ್ವಾ ಅದು? 100% ಸಕ್ಸಸ್ ರೇಟ್ ಇದೆ ನಿಮಗೆ.
ಅಯ್ಯೋ
ಮಾಡಿರೋದು ಎರಡೂ ಹಿಟ್ ಆಗಿದೆ ಅಲ್ಲ. ಸೊ ಹ್ಯಾಟ್ರಿಕ್ ಆಗುತ್ತೆ ಅನ್ನೋ ನಂಬಿಕೆ ಇದೆಯಾ?
ಏ ಸರ್, ಹ್ಯಾಟ್ರಿಕ್ ಇರೋ ಯಾವತ್ತಿದ್ರು ಶಿವಣ್ಣ ಅವರೇ, ನಾವೇನೂ ಅಲ್ಲ
ಅಲ್ಲಲ್ಲ, ಸಿನಿಮಾ ಗೆಲುವು ಹ್ಯಾಟ್ರಿಕ್ ಆಗುತ್ತೆ ಅಂತ.
ಸರ್. ನನಗೆ ಈ ಎಲ್ಲದಕ್ಕಿಂತನೂ ಸರ್ ಈ ಕತೆ ಎಲ್ಲರಿಗೂ ರೀಚ್ ಆಗಬೇಕನ್ನೋದಷ್ಟೇ ಸರ್ ಮ್ಯಾಟರು.
ಹ್ಞೂ ಹ್ಞೂ
ಯಾಕಂದರೆ ಈ ಕಥೆನ ಒಂದು ಸ್ವಲ್ಪ ಏನೋ ಒಂಚೂರು ಬೇರೆ ಥರ ಟ್ರೈ ಮಾಡಿದ್ವಿ. ಅಂದರೆ ನಾನು ಬೇರೆ ಥರ ಅಂತ ಹೇಳೋಕ್ಕಿಂತ ನೋಡಿದ್ರೆ ಹೇಳಿದ್ರೆ ಬೆಟರು, ಬಟ್ ಏನೋ ಒಂದು ಸಣ್ಣ ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ ಸರ್. ಈ ಕತೆ ರೀಚ್ ಆಗಬೇಕಂತ ಅಷ್ಟೇ. ನಾನಾಗಲಿ ಇಲ್ಲಿ ಮಾಡಿರೋರ್ಗಿಂತನೂ ಅದ್ರ ಕಥೆಯಲ್ಲಿ ಒಂದು ಸೋಲ್ ಇದೆ ಸರ್, ಆ ಸೋಲ್ ರೀಚ್ ಆಗಬೇಕು, ಎಲ್ಲರಿಗೂ ಗೊತ್ತಾಗಬೇಕು ಈ ಕತೆ ಅನ್ನೋದೇ ನನ್ನ ಆಸೆ. ಅದಕ್ಕೋಸ್ಕರನೇ ವೆಯ್ಟ್ ಮಾಡಿ ಮಾಡಿದ್ದು ಸಿನಿಮಾ ಇದು.
ಇಲ್ಲ, ಅದು ಟ್ರೈಲರ್ ನೋಡಿದಾಗ ಗೊತ್ತಾಗುತ್ತೆ. ಅಂದರೆ ಒಂದು ಬೇರೆಯೇ ಬ್ಯಾಕ್ ಡ್ರಾಪ್ ಇದೆ, ಬೇರೆಯೇ ಪ್ಲಾಟ್ ಇದೆ ಅಂತ ಗೊತ್ತಾಗುತ್ತೆ.
ಹೌದು
ಬಟ್ ಇತ್ತೀಚೆಗೆ ಕನ್ನಡ ಚಿತ್ರರಂಗದಲ್ಲಿ ನಾವು ನೋಡೋದಾದರೆ ಒಂದಷ್ಟು ಎಕ್ಸ್ಪೆರಿಮೆಂಟ್ಗಳು ಆಗ್ತಾಯಿವೆ. ಎಕ್ಸ್ಪೆರಿಮೆಂಟ್ ಅಂದರೆ ಸುಮ್ಮನೆ ತೀರಾ ನಾನ್ ಕಮರ್ಷಿಯಲ್ ಅಂತಲ್ಲ, ಕಮರ್ಷಿಯಲ್ ಆಗಿ ಆಗ್ತಾಯಿದ್ದಾವೆ. ಹೊಸ ಥರ ಕಥೆಗಳನ್ನ ಹೇಳ್ತಾ ಇದ್ದಾರೆ ಹೊಸಬರೆಲ್ಲ.
ಹೌದು.
ಬಟ್ ಅವುಗಳೆಲ್ಲ ಏನಾಗ್ತಾ ಇದೆ, ಒಳ್ಳೆ ಟಾಕ್, ಒಂದು ಒಳ್ಳೆ ಸಿನಿಮಾ ಬಂತಪ್ಪ, ಅಥವಾ ಯಾರೋ ತೀರಾ ಸೀರಿಯಸ್ಸಾಗಿ ಸಿನಿಮಾ ನೋಡೋರು ಮಾತ್ರ ಹ್ಞೂ ಚೆನ್ನಾಗಿದೆ.
ಹ್ಞೂ ಹ್ಞೂ
ಬಟ್ ಆದರೆ ಆ ಸಿನಿಮಾಗಳು ಯಾವುವು 100% ಹೌಸ್ಫುಲ್ಲಾಗಿ 100 ಡೇಸ್ ಓಡಲಿಲ್ಲ.
ಹ್ಞೂ ಹ್ಞೂ
ಸೊ ನಮ್ಮ ಜನ ನೋಡ್ತಾ ಇರೋದು ಯಾವ ಸಿನಿಮಾ ಅಂದರೆ ಕೃಷ್ಣ ಪ್ರಣಯ ಸಖಿ.
ಹ್ಞೂ.
ಆ ಸಿನಿಮಾ ನೋಡಿದ್ರೆ ನಿಮಗೆ, ನನ್ನ ಪರ್ಸನಲ್ ಒಪಿನಿಯನ್ ಹೇಳ್ತೇನೆ, ನೀವು ಇಂಡಸ್ಟ್ರಿಯಲ್ಲಿ ಇರೋರಾಗಿ ಏನು ಹೇಳೋದು ಬೇಡ, ಆ ಸಿನಿಮಾದಲ್ಲಿ ಹೊಸದಂತ ಏನಿಲ್ಲ. ಬಟ್ ಅಂಥ ಕಥೆಗಳು ತುಂಬ ಬಂದು ಹೋಗಿದೆ. ಬಟ್ ಒಂದು ಲವಲವಿಕೆ ಇರೋ ಫ್ಯಾಮಿಲಿ ಸ್ಟೋರಿ, ಒಂದಷ್ಟು ಜಾಯಿಂಟ್ ಫ್ಯಾಮಿಲಿ ಇಟ್ಕೊಂಡು, ಒಳ್ಳೆ ಹಾಡುಗಳು ಇಟ್ಕೊಂಡು, ಒಂದಷ್ಟು ಕಾಮಿಡಿ ಇಟ್ಕೊಂಡು ನಾನ್ ಸ್ಟಾಪ್ ಎಂಟರ್ಟೈನ್ಮೆಂಟ್ ಇದೆ. ಈ ಸಿನಿಮಾನ ಜನ ಕಿಕ್ಕಿರಿದು ನೋಡ್ತಾ ಇದ್ದಾರೆ. ಸೊ ಕಡೆಗೂ ನಮ್ಮ ಜನಕ್ಕೆ ಬರೀ ಎಂಟರ್ಟೈನ್ಮೆಂಟ್ ಸಿಕ್ಕರೆ ಸಾಕು, ಅಥವಾ ಹೊಸ ಥರದ ಕಥೆಗಳು ಬೇಡ ಅಂತ ಏನಾದರೂ ಅವನು ಮೆಸೇಜ್ ಕೊಡ್ತಾ ಇದ್ದಾನ ಪ್ರೇಕ್ಷಕ ಅಂತ ನಿಮ್ಗೆ ಅನಿಸುತ್ತಾ?
ಇಲ್ಲ ಇಲ್ಲ ಸರ್, ಹಂಗೇನಿಲ್ಲ ಸರ್.
ಹ್ಞೂ
ನಾವು ಆ ಪ್ರಾಡಕ್ಟ್ನ ಹೆಂಗೆ ರೀಚ್ ಮಾಡಿಸ್ತೀವಿ ಅನ್ನೋದು ಮ್ಯಾಟ್ರ್ ಆಗುತ್ತೆ ಸರ್.
ಹ್ಞೂ
ಇವಾಗ ನಾವು ಹೊಸದು ಟ್ರೈ ಮಾಡಿದ್ದೀವಿ ಅಂತ ಏನೋ ಹೇಳಿದ್ರು ಸರ್, ಅದು ನಾವು ಇದನ್ನು ಟ್ರೈ ಮಾಡಿದ್ದೀವಿ ಅಂತ ನಾವು ಹೇಳ್ಬೇಕು ಸರ್ ಅವ್ರಿಗೆ.
ಹ್ಞೂ
ನಾವು ಏನೇನು ಮಾಡಿದ್ದೀವಿ ಅಂತ ಫಸ್ಟೇ ಹೇಳ್ಬೇಕು. ನಾವು ಟ್ರೈಲರ್ ಕಟ್ ಮಾಡಬೇಕಾದ್ರೂ ಯಾರೋ ಹೇಳಿದ್ರು ಸ್ವಲ್ಪ ಜಾಸ್ತಿ ಮಾಸಾಗಿರಲಿ ಅಂತ ಕಟ್ ಮಾಡೋದು, ಒಳಗಡೆ ಬೇರೆ ನೋಡೋ ಆಡಿಯನ್ಸ್ನ ಕನ್ಫ್ಯೂಸ್ ಮಾಡಬಾರ್ದು ಸರ್. ಅವ್ರು ಟ್ರೈಲರ್ ಏನು ನೋಡ್ತಾರೆ ಅದೇ ಸಿನಿಮಾ ಇದ್ದರೆ 100% sir. Shakahari one of the best movie ನಾನು ನೋಡಿದ್ರಲ್ಲಿ.
ಹೌದು, ನಾನು ಅದನ್ನು ಆಗಲೇ ಹೇಳುವಾಗ ಅದು ಕೂಡ ನನ್ನ ತಲೆಯಲ್ಲಿತ್ತು.
ಅವ್ರ ಟ್ರೈಲರ್ ಹಾಂ ಶಾಕಾಹಾರಿ ಹಾಂ ಎಲ್ಲವೂ ಆ ಸಿನಿಮಾದಲ್ಲಿ ಏನಿದೆ ಅದೇ ಇತ್ತು.
ಶಾಕಾಹಾರಿ ಆಗಲಿ, ಬ್ಲಿಂಕ್ ಆಗಲಿ, ಆ ಥರದವೆಲ್ಲ. ಹ್ಞೂ
ಅದರಿಂದನೂ ಆ ಸಿನಿಮಾಗಳು ಚೆನ್ನಾಗಿ ಹೋಗ್ತು ಸರ್. ಅದು OTTಗೆ ಬಂದಮೇಲೆ ಇನ್ನೂ ಫೇಮಸ್ ಆಯಿತು.
ಹ್ಞೂ ಹ್ಞೂ
ನಾನು ಅದ್ರ ಬಗ್ಗೆ ಏನಿಲ್ಲ ಸರ್, ಈ ಥರದ್ದೇ ನೋಡ್ತಾರೆ ಆ ಥರ ಸರ್. ಎಲ್ಲ ಥರ ಸಿನಿಮಾ ನೋಡೋದಕ್ಕೂ ಜನ ರೆಡಿ ಇದ್ದಾರೆ ಸರ್. ನಾವು ಅದನ್ನು ತಲುಪಿಸ್ಬೇಕಷ್ಟೇ ಸರ್. ಅದಕ್ಕೆ ನಾನು 65 ದಿನ ಪಬ್ಲಿಸಿಟಿ ಮಾಡಿರೋದು.
ಏನೇನು ಮಾಡಿದ್ರಿ ಪಬ್ಲಿಸಿಟಿಗೆ ಪಬ್ಲಿಸಿಟಿ ಈಗ?
ಅಂದರೆ ಈ ನಿಮ್ಮ ಮೂರನೇ Interview ನಾನು ಕೂತ್ಕೊಂಡು ಮಾತಾಡ್ತಾ ಇರೋದು.
ಹ್ಞೂ ಹ್ಞೂ
ಯಾವ ಇಂಟರ್ವ್ಯೂಲ್ಲೂ ಕೂತ್ಕೊಂಡು ಮಾತಾಡಿಲ್ಲ.
ಹ್ಞೂ
ಒಂದು ಯಾವುದೋ ಮಂಡ್ಯದ ಹತ್ರ ಹೋಗಿ ಕೆರೆ ಹತ್ರ ಮಾಡಿದ್ವು, ನಾಟಿ ಹಾಕಿದ್ವು, ಇನ್ನೊಂದು ಆಫ್ ರೋಡು ತಾರ್ ಕಾರ್ ಓಡಿಸ್ದೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಡಿಫ್ರೆಂಟಾಗಿ ಪ್ರಮೋಷನ್ ಮಾಡೋದು. ಯಾವುದು ಇದಕ್ಕೆ ಹೋಗಿದೆ ಪ್ರಾಣಿ ಅಂತ ಎಲ್ಲ ಪ್ರಾಣಿಗಳನ್ನ ಇಟ್ಕೊಂಡು ಒಂದು Interview ಮಾಡೋದು, ಈ ಥರದ್ದು ಹೊಸ ಹೊಸ ಥರದ್ದು.
ಹ್ಞೂ ಹೆಂಗಿದೆ ರೆಸ್ಪಾನ್ಸ್, ಹೆಂಗಿದೆ ಇಲ್ಲಿವರೆಗೂ?
ನನಗೆ ಈಗ ಪ್ರೆಸೆಂಟಾಗಿ ನಾನು ಆನೆಸ್ಟಾಗಿ ಹೇಳೋದಾದರೆ ಸರ್, ಈ ಥರದ್ದೊಂದು ಸಿನಿಮಾ ಇದೆ ಅಂತ ಗೊತ್ತಾಗಿದೆ ಸರ್.
ಹ್ಞೂ ಹ್ಞೂ ಹೌದು.
ಅದಕ್ಕೆ
ಮೊನ್ನೆ ಒಂದು Interview ನೋಡ್ತಿದ್ದೆ ಕ್ಯಾರಂ ಭಾಷೆ ಅವ್ರ ಜೊತೆಗೆ.
<laughs>
ಯಾರೋ ಕಮೆಂಟ್ ಹಾಕಿದ್ದಾರೆ ಅಂದರೆ, ಏನೋ ನಮ್ಮ ಸಿನಿಮಾ ಬಗ್ಗೆ ಯೋಚನೆ ಮಾಡ್ತಿದ್ದಾರಲ್ಲ ಅಷ್ಟು ಸಾಕು ಅಂತ.
ಹೌದೌದು, ಅಟ್ಲೀಸ್ಟ್ ಗೊತ್ತಾಗಬೇಕಲ್ಲ ಸರ್, ಗೊತ್ತಾಗಿದೆ.
ಇದು ಒಳ್ಳೆಯ ಉತ್ತರ ಆ್ಯಕ್ಚುಲಿ. ಅಟ್ಲೀಸ್ಟ್ ಅವನಿಗೆ ಅವನ ತಲೆಗೆ ಹಾಕಿದ್ದೀರ, ಆ ಮಟ್ಟಕ್ಕೆ ಸಕ್ಸಸ್ಫುಲ್.
ಬರೋದು ಅವರ ಚಾಯ್ಸ್ ಸರ್, ನಾವೇನು ಇದು ಮಾಡೋಕ್ಕಾಗಲ್ಲ.
ಹ್ಞೂ.
ಬಟ್ ತಲುಪಿಸೋ ಜವಾಬ್ದಾರೀಲಿ ಒಂದು ಸಣ್ಣದಾಗಿ 1% ರೀಚ್ ಆಗಿದೆ. ಅಂದರೆ ಅಟ್ಲೀಸ್ಟ್ ಸಿನಿಮಾನೇ ರೆಗ್ಯುಲರಾಗಿ ಫಾಲೋ ಮಾಡೋರಿಗೆಲ್ಲ ರೀಚ್ ಮಾಡಿದ್ದೀವಿ ಸರ್.
ಈ ರಿಲೀಸ್ ಪ್ಲ್ಯಾನ್ ಏನೇನಿದೆ ಅಂದರೆ ಎಷ್ಟು ಥಿಯೇಟ್ರು?
ಥಿಯೇಟ್ರು ಇವಾಗ ನಾನು ಫೋನ್ ಮಾಡಿದಾಗ 120+ ಆಗಿದೆ. ಇನ್ನು ನಾಳೆ ಒಂದು ದಿನ ಇದೆ, ಅದರಲ್ಲಿ ಇನ್ನೂ ಒಂದಷ್ಟು ಸಿಗ್ತದೆ ಸಿಗ್ತದೆ.
ಥಿಯೇಟ್ರ್ ಸಿಗ್ತಾ ಇದೆಯಾ? ಕಾಲಾಪತ್ಥರ್ ಅಂತ ಸಿನಿಮಾ ಹೆಸರಿಟ್ಬಿಟ್ಟು ಕಲ್ಲು ಇಟ್ಬಿಟ್ಟು Interview ಮಾಡೋಣ ಅಂತ ಬಂದರೆ ಇಲ್ಲಿ ಯಾವುದೋ JCB ಕಲ್ಲು ಎತ್ತಾಗ್ತಾವೆ.
ಕಲ್ಲು ಹೊಡಿತು ಏನು?
ಇದು ಪ್ರಮೋಷನ್ಗೆ ನೀವೇ ಮಾಡಿದ್ದಾ?
ಏ ಸಾರ್, ಪ್ರಮೋಷನ್ JCB ತರ್ಸ್ ಕಲ್ಲು ಬ್ಯಾಕ್ಗ್ರೌಂಡ್ ಸ್ಕೋರ್ಗಿರಲಿ ಅಂತ ಸರ್.
ಹಾಂ ಹೌದು, ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂದಿದ್ದಕ್ಕೆ ಈಗ ವಿಷಯ ಮ್ಯೂಸಿಕ್ ಬಗ್ಗೆ ಸ್ವಲ್ಪ ಮಾತಾಡೋಣ.
ಹಾಂ,
ಅದೇನದು ಅನೂಪ್ ಸೀಳಿನ್ 2.0?
ಅಂದರೆ ನಾನು ಅವ್ರ ಹತ್ರ ಹೋಗೋಕ್ಕೆ ಮುಂಚೆ ಅವ್ರದ್ದು ಎಷ್ಟು ಸಿನಿಮಾ ಇತ್ತು ಅಷ್ಟು ಸಿನಿಮಾ ಸ್ವಲ್ಪ ಸಾಂಗ್ದು ಅವ್ರು ಮಾಡಿರೋ ಸಿನಿಮಾದೆಲ್ಲ ಸೌಂಡೆಲ್ಲ ಕೇಳ್ಕೊಂಡು ಹೋದೆ.
ಹ್ಞೂ ಹ್ಞೂ ಹ್ಞೂ
ಹೋಗಿ ಸಾರ್ ನೀವೊಂದು ಹೆಲ್ಪ್ ಮಾಡಿ ನನಗೆ ಅಂತ, ಏನು ಇಷ್ಟು ಮಾಡಿದೆಲ್ಲ ಇದ್ಬಿಟ್ಟು ಏನೋ ಒಂದು ಟ್ರೈ ಮಾಡೋಣ, ಹಂಗೆ ಹೆಂಗ್ರಿ ಏನೇನೋ ಮಾಡೋಕ್ಕಾಯ್ತದ, ಏನೇನೋ ಒಂದು ಮಾಡೋಣ ಬನ್ನಿ ಅಂತ.
ಹ್ಞೂ
ನಾನು ಹೇಳಿದ್ದ ವಿಷಯನ ಅವರು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಅವರು ಹೇಳಿದ್ರು ನನಗೊಂದು ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ನನಗೂ ಆಸೆ ಇತ್ತು ಮ್ಯೂಸಿಕಲ್ಲಿ. ಏನಂದರೆ ನಂದು ಒಂದೇ ಶೈಲಿಯಾಗಿ ಅಂತ ಇದ್ದರು. ಇದ್ರಲ್ಲೊಂದು ಚೇಂಜ್ ಅವ್ರು ಕೊಡೋಣ ಎಲ್ಲ ಅಂತೇಳಿ ಕಂಪ್ಲೀಟ್ ಅವ್ರದ್ದು ಹಿಂದಿನ ಸಿನಿಮಾ ಏನಿದೆ ಅದಕ್ಕೂ ನಮ್ಮ ಸಿನಿಮಾಗೂ ಸಂಬಂಧ ಇಲ್ದಿರಂಗೆ ಏನೋ ಮಾಡಿದ್ರು. ಅದು ರೀ ರೆಕಾರ್ಡಿಂಗ್ ಎಲ್ಲ ನೋಡಿ ಸಿಕ್ಕಾಪಟ್ಟೆ ಖುಷಿಯಾಗಿ ಅವ್ರಿಗೆ ಹೇಳಿದೆ 2.2 ಅಂತ ಇಟ್ಬಿಟ್ಟೆ. ಆಮೇಲೆ ಫೋನ್ ಮಾಡಿ ಹೇಳಿದೆ, ಅದು ಸೌಂಡ್ಸ್ ಆಫ್ ನಿಮ್ಮ ಹೆಸರು 2.2 ಅಂತ ಇಟ್ಟಿದ್ದೀನಿ, ಏನಾದರೂ ಬೈಕೊಳ್ಳಿ ಅಂತ ಹೇಳ್ಬಿಟ್ಟು ಫೋನ್ ಇಟ್ಬಿಟ್ಟೆ.
ಹಾಂ
ಅವ್ರ ಮನೇಲಿ ಫೋನ್ ಮಾಡಿ ಯಾರಿಗೆ ನೀನು ನಾಮಕರಣ ಯಾಕೆ ಮಾಡಿದ್ದೆ ಅಂದ್ರೆ ಆಗೋಗಿದೆ ಅಷ್ಟೇ ಅಂತ ಹೇಳಿ ಪೋಸ್ಟ್ರು ರೆಡಿಯಾಗಿದ್ರು. ಆಮೇಲೆ ಓಕೆ ನಿಮ್ಮಿಷ್ಟ ಏನಾದರೂ ಮಾಡಿ. ಬಟ್ ಅವ್ರಿಗೂ ತುಂಬ ಹ್ಯಾಪಿ ಈ ವರ್ಕ್ ಮಾಡಿದ್ದು. ಅವರು ನನ್ನ ಕೆರಿಯರ್ಲಿ ಒಂದು ಎಕ್ಸ್ಪೆರಿಮೆಂಟಲ್ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಇದೆ ಮಾಡಿದ್ದು, ನನಗೂ ಖುಷಿ. ನೋಡೋಣ 2.2 ಹೆಂಗೆ ವರ್ಕ್ ಆಗುತ್ತೆ ಅಂತ.
ಇಲ್ಲ ನಿಜ, ಅವರು ಅಂದರೆ ತುಂಬ ಸಿನಿಮಾಗಳಿಂದ ಹೊಸ ಥರ ಕೊಡಲಿಕ್ಕೆ ಟ್ರೈ ಮಾಡ್ತಿದ್ದಾರೆ.
ಹೌದಾ?
ಒಳ್ಳೆ is a very good technician.
ಹೌದು,
But ಆದರೆ ನಿರೀಕ್ಷಿತ ಮಟ್ಟಕ್ಕೆ ಅವ್ರಿಗೆ ಸಕ್ಸಸ್ ಸಿಕ್ಕಿಲ್ಲ.
ಅವರು ಅದೇ ಹೇಳೋದು ಸರ್.
ಅವರ ಟ್ಯಾಲೆಂಟಿಗೆ ತಕ್ಕಷ್ಟು ಇನ್ಮೇಲಾದರೂ.
ಅವರು ಸರ್ ಹೇಳ್ತಾ ಇದ್ದಿದ್ದು ಅದೇ, ನಮ್ಮದು ಸಾಂಗ್ ಹಿಟ್ಟಾಗ್ಬಿಡುತ್ತೆ, ಸಿನಿಮಾ ಹಿಟ್ಟಾಗ್ಬೇಕು ಫಸ್ಟು.
ಹ್ಞೂ ಹಾಂ ಹೌದು ನಿಜ.
ಸಿನಿಮಾ ಹಿಟ್ಟಾದ್ರೇ ನಮ್ಗೆ ಇದಾಗೋದು. ಬರೀ ಸಾಂಗ್ ಹಿಟ್ಟಾದರೆ ವರ್ಷಕ್ಕೆ ಹಂಗೆ ಹಿಂಗೆ ಒಂದು 3 ಸಾಂಗು 3-4 ಸಾಂಗ್ ಹಿಟ್ಟಾಗುತ್ತೆ ನಮ್ಮದು.
ಹ್ಞೂ ಹ್ಞೂ.
ಸಿನಿಮಾ ಹಿಟ್ಟಾಗಬೇಕು ಅಂತ ಯಾವಾಗಲೂ ಅವರು ಹೇಳೋದು. ಸಾಂಗ್ ಹಿಟ್ಟಾಗೋದು, ಸಿನಿಮಾ ಹಿಟ್ಟಾಗಬೇಕು. ನಾವು ಸಾಂಗ್ ಬರೀ ಪುಷ್ ಕೊಡ್ತೀವಿ ಅಷ್ಟೇ, ಥಿಯೇಟ್ರಿಗೆ ಹಿಂಗೆ ಎಳಿತೀವಿ, ಬಂದಮೇಲೆ ಸಿನಿಮಾ ಚೆನ್ನಾಗಿದ್ದರೆ ನಮ್ಗೆ ಆ ರನ್ ಓಡೋದು ಬೇರೆಯೇ ಆಗುತ್ತೆ.
ಮತ್ತು ನಿಮ್ಮ ಹೀರೋಯಿನ್ನು ಧನ್ಯಾ ರಾಮ್ಕುಮಾರ್ ಅವರು, ಅವ್ರನ್ನ ಸೆಲೆಕ್ಟ್ ಮಾಡಿದ ಯಾವ ಟೈಮಲ್ಲಿ ನೀವು?
ಹ್ಞೂ ಟೈಮಲ್ಲಿ ಈಗ ಶುರು ಆಗ
ಅಲ್ಲ, ಈ ಸಿನಿಮಾ ಅನೌನ್ಸ್ ಮಾಡಿ ಭಾಳ ದಿನ ಆಯ್ತಲ್ವ? ಸ್ಟಾರ್ಟಿಂಗಲ್ಲೇ ಮಾಡಿದ್ದೀರಾ
2 ಅಲ್ಲಿ 2022 ಅಲ್ಲಿ.
ಯಾಕಂದರೆ ಅವ್ರದ್ದಾಗಲೇ ಎಷ್ಟೋ ಸಿನಿಮಾಗಳು ಬಂದಾಯಿತು.
ಇಲ್ಲ ಇಲ್ಲ, ನಂದೇ ಸೆಕೆಂಡ್ ಸಿನಿಮಾ ಆ್ಯಕ್ಚುಲಿ.
ಹಾಂ, ಅದಕ್ಕೆ ಕೇಳಿದೆ. ಫಸ್ಟ್ ನಾನು ಫಸ್ಟ್ ಸಿನಿಮಾನೇ ಇರ್ಬೋದಾ ಅಂತ ಡೌಟ್ ಇತ್ತು.
ನನ್ನ ಸೆಕೆಂಡ್ ಸಿನಿಮಾ ಮಾಡಿದ್ದವರು. ಇಲ್ಲ ಇಲ್ಲ, ನಿನ್ನ ಸನಿಕೆ ಫಸ್ಟ್ ಸಿನಿಮಾ, ಅದು ನೋಡಿನೇ ಇದಕ್ಕೆ ನಾನು ಚೂಸ್ ಮಾಡಿದ್ದು.
ಹಾಂ ಹಾಂ, ಓಕೆ.
ನಂದು ಈ ರಿಲೀಸ್ ಆಗೋ ಗ್ಯಾಪಲ್ಲಿ ಅವರು 3 ಸಿನಿಮಾ ಮಾಡಿಬಿಟ್ರು ಅಷ್ಟೇ ಸ್ಪೀಡಾಗಿ. ಅದರಿಂದ ಅವ್ರದ್ದು 5ನೇ ಸಿನಿಮಾ ರಿಲೀಸು. ನಂದು 2ನೇ ಸಿನಿಮಾ ಶೂಟ್ ಮಾಡಿದ್ದು, 5ನೇ ಸಿನಿಮಾ ರಿಲೀಸು.
ಹ್ಞೂ
ಮುಂಚೆನೇ ಅದು 3 ಸಿನಿಮಾ ರಿಲೀಸ್ ಆಯಿತು ಅವ್ರದ್ದು. ಜಡ್ಜ್ಮೆಂಟ್ ಒಂದು, ಹೈಡ್ ಆ್ಯಂಡ್ ಸೀಕ್ ಅಂತ, ಪೌಡರು, ಅದು 3 ಸಿನಿಮಾ ಆದಮೇಲೆ ಆ 3 ಸಿನಿಮಾ ಮುಂಚೆ ಶುರುವಾಗಿದ್ದು ನಮ್ದು ಆ್ಯಕ್ಚುಲಿ.
ಹೆಂಗಿತ್ತು ಅವರ ಕೊಲಾಬ್ರೇಷನ್, ಕೆಮಿಸ್ಟ್ರಿ?
ಅವರು ತುಂಬ ಅಂದರೆ ಅವ್ರದ್ದು ಸಿನಿಮಾ ಫ್ಯಾಮಿಲಿ ಅಲ್ವಾ ಸರ್, ಅದರಿಂದ ಆ ಸಿನಿಮಾ ಬಗ್ಗೆ ಅಗಾಧವಾದ ಗೌರವ, ಪ್ಲಸ್ಸು ಟೈಮ್ ಸೆನ್ಸು, ವರ್ಕಿಂಗ್ ಪ್ರೋಸೆಸ್ಸಲ್ಲಿ ನಾವು ಏನೇ ಹೇಳಿದ್ರು ಅದನ್ನು ತಗೊಂಡು ಅಷ್ಟೇ ಗೌರವವಾಗಿ ಮಾಡ್ತಾರೆ ಸರ್.
ಹಾಂ,
ಅದು ಭಾಳ ಇಷ್ಟ ಆಯಿತು. ಆವಾಗ ನನಗೆ ಅನ್ನಿಸ್ತಾಯಿತ್ತು, ಅದಕ್ಕೆ ಸಿನಿಮಾ ಕುಟುಂಬದಲ್ಲಿಂದ ಬಂದರೆ ಅದೊಂದು ಬೇಸಿಕ್ ಸೆನ್ಸ್ ಇರುತ್ತಲ್ಲ ಸರ್, ಅದು ತುಂಬ ಚೆನ್ನಾಗಿ ಕೋಪ್ರೇಟಿವ್ ಆಗಿ.
ಹೌದು.
ಅವ್ರು ಶೂಟಿಂಗು ಶುರುವಾಗೋಕ್ಕಿಂತ ಮುಂಚೆಯೇ ಅವ್ರು ಬೇಸಿಕಲಿ ಸಿಟಿಲೇ ಬೆಳೆದಿರೋದ್ರಿಂದ ಅವ್ರಿಗೆ ಹಳ್ಳಿದು ಗೆಸ್ಚರ್ ಎಲ್ಲ ಗೊತ್ತಿರಲ್ಲ.
ಹ್ಞೂ
ಅವರು ಗೌರಿ ದತ್ತ ಅವ್ರ ಹತ್ರ ಹೋಗಿ, ಅವರು ಟೀಚರ್ ಅವರು, ಅವ್ರ ಹತ್ರ ಹೋಗಿ ಹಳ್ಳಿ ಪಾತ್ರ ಹೆಂಗೆ ಮಾಡಲಿ ಅಂತ ಅವ್ರ ಜೊತೆ ಸ್ವಲ್ಪ ವರ್ಕ್ಶಾಪ್ ಮಾಡಿ, ಆಮೇಲೆ ಅವರು ನಾನು ಶೂಟಿಂಗ್ ಮಾಡೋ ಸ್ಪಾಟಲ್ಲಿ ಮೊದಲೇ ಶುರು ಮಾಡಿದ್ದೆ ಅವ್ರ ಪೋರ್ಷನ್ಗಿಂತ ಮುಂಚೆನೇ, ಬನ್ನಿ ಸ್ವಲ್ಪ ಊರನ್ನ ನೋಡ್ಕೊಳ್ಳಿ ನೀವು ಹಳ್ಳೀಲಿದ್ದರೆ ಅಂತ ಹೇಳಿದ್ದೆ.
ಹ್ಞೂ ಹ್ಞೂ.
ಅವರು ಬಂದು ಒಂದು 2 ಡೇಸು ಸ್ಯಾರಿ ಹಾಕ್ಕೊಂಡು ಓಡಾಡಿ ಊರಲ್ಲೆಲ್ಲ ಸ್ವಲ್ಪ, ಬಿಜಾಪುರ ಅಂತ ಸರ್, ಜೈನಾಪುರ ಅಂತ ಬಿಜಾಪುರ ಹತ್ರ, ಅಲ್ಲಿ ಒಂದು 40 ಡಿಗ್ರಿ ಇರುತ್ತೆ ಯಾವಾಗಲೂ ಟೆಂಪ್ರೇಚರು.
ಎಲ್ಲಿ ಶೂಟಿಂಗ್ ಮಾಡಿದ್ದು? ಓಕೆ. ಹ್ಞೂ
ಅದರಲ್ಲಿ ಸ್ಯಾರಿ ಹಾಕ್ಕೊಂಡು ಇವರು ವಾಕ್ ಮಾಡ್ಕೊಂಡು ಅದೊಂದು ಪ್ರಾಕ್ಟೀಸ್ ಮಾಡಬೇಕಲ್ಲ ಸರ್.
ಹ್ಞೂ ಹ್ಞೂ.
ಫಸ್ಟ್ ಆಫ್ ಆಲ್ ಸಿಟಿಯವರು, ಅದ್ರ ಜೊತೆ ಸ್ಯಾರಿ ಹಾಕ್ಕೋಬೇಕು, ಎಲ್ಲ ಚೇಂಜ್ ಮಾಡಬೇಕು.
ಬಾಡಿ ಲ್ಯಾಂಗ್ವೇಜ್ ಎಲ್ಲ ಮ್ಯಾಚ್
ಅದಕ್ಕೆ ತುಂಬ ಎಫರ್ಟ್ ಹಾಕಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಒಂದು ಸಣ್ಣ ಎಕ್ಸ್ಪೆರಿಮೆಂಟ್ ಮಾಡಿದ್ದೀವಿ ಇದರಲ್ಲಿ ಸಂಭಾಷಣೆ ಮಾತಾಡೋದ್ರಲ್ಲಿ.
ಅಂದರೆ.
ಏನಂದರೆ, ಈಗ ಯೂಶ್ವಲಿ ನಾನೀಗ ಬೆಂಗಳೂರಲ್ಲಿದ್ದೇನೆ, ನಾನು ಬೇಸಿಕ್ಲಿ ಹಳ್ಳಿಯವನು.
ಹ್ಞೂ.
ಈಗ ಊರಿಗೆ ಹೋದ ತಕ್ಷಣ ನಾನು ಹಳ್ಳಿ ಒಂಥರ ಮಾತಾಡೋಕ್ಕಾಗಲ್ಲ. ಈ ಅರ್ಧ ಸಿಟಿ ಅರ್ಧ ಹಳ್ಳಿ ಬ್ಯಾಲೆನ್ಸ್ ಆಗ್ತಾ ಇರುತ್ತಲ್ಲ, ಇದರಲ್ಲೂ ನಮ್ಮಿಬ್ಬರು ಕ್ಯಾರೆಕ್ಟ್ರ್ ಮಾತ್ರ, ಇನ್ನೆಲ್ಲರೂ ಒಂದು ಜನರಲ್ ಹಳ್ಳಿ ಭಾಷೆ ಮಾತಾಡ್ತಾರೆ, ಯಾವುದೇ ನಾರ್ತ್ ಕರ್ನಾಟಕ ಭಾಷೆ ಇರುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ನಮ್ಮಿಬ್ಬರು ಮಾತ್ರ ಸ್ವಿಚ್ ಆಗ್ತಾ ಇರ್ತೀವಿ. ಸ್ವಲ್ಪ ಹೇಗಿದ್ದೀರ ಅಂದ್ಬಿಟ್ಟು ಹೋಯ್ತೀನಿ ಅಂತ ಹೇಳೋದು, ಈ ಥರ ಸ್ವಿಚ್ ಆಗ್ತಾ ಇರುತ್ತೆ ವಾಯ್ಸು. ಅದನ್ನು ಟ್ರೈ ಮಾಡಿದ್ದೀನಿ. ಅದನ್ನು ಮುಂಚೆನೇ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಿನಿಮಾ ನೋಡಬೇಕಾದ್ರೆ ಒಂದಿದ್ರಲ್ಲಿ ಮಾಡಿಸಿಲ್ಲ ಇವನು, ಡಬ್ಬಿಂಗ್ ಕರೆಕ್ಟಾಗಿ ಮಾಡಿಸಿಲ್ಲ ಅಂತ ಹೇಳ್ತಾರೆ,
ಹ್ಞೂ. ಹ್ಞೂ, ಇದೇನೋ ಮಿಸ್ಟೇಕ್ ಅಂತ ಅದು, ಹಾಂ, ಕರೆಕ್ಟ್, ಮಿಸ್ಟೇಕ್ ಅನಿಸ್ಬಾರ್ದು ಅಂತ.
ಅನ್ಸ್ಬಿಡುತ್ತೆ ಅಂತ. ನಾನು ಫಸ್ಟೇ ನನ್ನ ಪ್ಲ್ಯಾನ್ ಇರೋದು ಹೆಂಗೆ, ನಾನು ಡಬ್ಬಿಂಗ್ ಇಂಜಿನಿಯರ್ ಅವ್ರಿಗೆ ಹೇಳ್ದೆ, ಆನಂದ್ ಅವ್ರಿಗೆ. ಅವ್ರು ಹೇಳಿದ್ರು, ಮಗ ಇದು ಕರೆಕ್ಟಾಗಿ ತಗೊಂಡ್ರೆ ಓಕೆ, ಅದು ಅರ್ಥ ಆಗಿಲ್ಲ ಅಂತಂದರೆ ಕರೆಕ್ಟಾಗಿ ಮಾಡಿಸಿಲ್ಲ ಅಂತ ಆಗ್ಬಿಡುತ್ತೆ ಅಂತ.
ಹ್ಞೂ, ರಿಸ್ಕ್. ಹಾಂ.
ಅದಕ್ಕೆ ಹೋಗಿ ಹೇಳ್ಬಿಡು ಓಪನ್ನಾಗಿ, ಈ ಥರದ್ದೊಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ, ಫಸ್ಟೇ ಹೇಳ್ಬಿಟ್ರೆ ಬೆಟರು, ಇಲ್ಲ ಅಂತಂದರೆ ಅದು ಗೊತ್ತಾಗಲಿಲ್ಲ ಅಂತಂದರೆ ಕರೆಕ್ಟಾಗಿ ಡಬ್ಬಿಂಗ್ ಮಾಡಿಸಿಲ್ಲ ಅಂತ ಹೇಳ್ಬಿಡು.
ಹ್ಞೂ ಹ್ಞೂ. ಇಲ್ಲ, ಅದು ನ್ಯಾಚುರಲ್ ಕೂಡ. ಅಂದರೆ ತುಂಬ ಜನಕ್ಕೆ ಅಂದರೆ ಭಾಷೆ ವ್ಯತ್ಯಾಸ ಇದ್ದಾಗ, ಬೆಂಗಳೂರಲ್ಲಿದ್ದವರು ಊರಿಗೆ ಹೋದಾಗ ಅದು ಸಡನ್ನಾಗಿ ಸ್ವಲ್ಪ ಮಾತಾಡ್ಬೋದು.
ಸಡನ್ನಾಗಿ ಆಗಲ್ಲ, ಆಗಲ್ಲ.
ಹುಡುಗರು ರೇಗಿಸ್ತಾರೆ, ನಾವು ಬೆಂಗಳೂರು ಹೋದ ತಕ್ಷಣ ಬೆಂಗಳೂರು ಸ್ಟೈಲಲ್ಲಿ ಮಾತಾಡ್ತಿದ್ಯಾ ಅನ್ನೋ ಥರ.
ಹೌದು ಹೌದು
ಅಂದರೆ ಮಧ್ಯೆ ಮಧ್ಯೆ ಬಂದೇ ಬರುತ್ತೆ ಅದು.
ಹೌದು. ಆಮೇಲೆ ಇನ್ನೊಂದು ಮಾಡಿದ್ದೀನಿ ಸರ್, ಏನಂದರೆ ಇವಾಗ ನಾವು ಮಾತಾಡ್ತಾ ಒಂದೊಂದು ಪದ ಒಂದೊಂದು ಲೆಟ್ರ್ ತಪ್ಪು ಮಾತಾಡೇ ಆಡ್ತೀವಿ, ಅದನ್ನು ಹಂಗೆ ಬಿಟ್ಟಿದ್ದೀನಿ ಸಿನಿಮಾದಲ್ಲಿ.
ಎಲ್ಲರಿಗೂ ತೊದಲ್ಕ. ಓಕೆ, ಹಾಂ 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 ಹಾಂ, ನ್ಯಾಚುರಲ್.
ಯಾಕಂದರೆ ನ್ಯಾಚುರಲ್ ಆಗಿರಲಿ ಅಂತ.
ಹಾಂ.
ಮಾತಾಡಬೇಕಾದ್ರೆ ಒಂದೊಂದು ಪದ ಯಾವುದೋ ಪ್ರೊನೌನ್ಸ್ ಮಾಡೋಕ್ಕೆ ಬರಲ್ಲ ಸರ್, ತುಂಬ ಯಾವುದೋ ಒಂದು ಆ ಪದಗಳನ್ನ ಹಂಗೆ ಬಿಟ್ಟಿದ್ದೀನಿ.
ಹ್ಞೂ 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 ಹ್ಞೂ
ಆ ಫಂಬಲ್ ಆಗಿದ್ರೆ ಹಾಗೆ ಬಿಟ್ಟಿದ್ದೀನಿ, ಅದನ್ನು ನೋಡೋಣ ಏನು ಅನಿಸುತ್ತೆ ಅಂತ. ಬಟ್ ಅದನ್ನು ಹೆಂಗೆ ಅರ್ಥ ಮಾಡ್ಕೋತಾರೋ ಗೊತ್ತಿಲ್ಲ, ಅದು ಸರಿಯಾಗಿ ಮಾಡಿಲ್ಲ ಇವನು ಅಂತ ಬರೆದ್ರೆ ಅದು ನಾನು ಮಾಡಿರೋ ಎಕ್ಸ್ಪೆರಿಮೆಂಟ್ ಫ್ಲಾಪು.
ಹ್ಞೂ ಹ್ಞೂ ಹ್ಞೂ
ಅದೇನು ಇಲ್ಲ, ಇದೇನು ಹೊಸ ಟ್ರೈ ಮಾಡೋಣ ಅಂತಂದರೆ ನಾನು ಅಂದ್ಕೊಂಡ್ರೆ ಸರಿ, ಅದು ಮಾಡಿದ್ದೀನಿ ಅದರಲ್ಲಿ. ಆಮೇಲೆ ಒಂದಷ್ಟು ಸೌಂಡಲ್ಲಿ ಅನೂಪ್ ಅವರು ಒಂದಷ್ಟು ಡಿಸೈನ್ ಮಾಡಿದ್ದಾರೆ, ಇದರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ.
ಅದಕ್ಕೆ ಅವ್ರು ಏನೋ ಹೇಳ್ತಾರೆ ಅವ್ರ ಮ್ಯೂಸಿಕ್ ಲ್ಯಾಂಗ್ವೇಜಲ್ಲಿ ಇನ್ಸ್ಟ್ರೂಮೆಂಟ್ ಯೂಸ್ ಮಾಡದೆ ಲಿಪ್ಪಲ್ಲೇ ಮಾಡೋ ಥರದ್ದು, ಅದನ್ನೊಂದು 20 ಜನ ಇಟ್ಕೊಂಡು ಅದು ಆರ್ಕೆಸ್ಟ್ರಾ ಮಾಡಿ ಅದನ್ನೊಂಚೂರು ಎಕ್ಸ್ಪೆರಿಮೆಂಟ್ ಮಾಡಿ ಅದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೌಂಡ್ ಡಿಸೈನ್ ಆಗಲಿ, ಶಾರ್ಟ್ ಕಟ್ ಆದಾಗ ಮ್ಯೂಸಿಕ್ ಹೆಂಗೆ ಕಟ್ ಆಗಬೇಕು, ಒಂದು ಇಲ್ಯೂಷನ್ಗೆ ಹೋಗೋ ಫೀಲ್ಗೆ ಹೆಂಗೆ ಹೋಗ್ಬೇಕು, ಸೌಂಡ್ ಇಲ್ಯೂಷನ್ ಮಾಡೋದು ಹೆಂಗೆ, ಇದರಲ್ಲಿ ಒಂದಷ್ಟು ವಿಷಯಗಳು ಸೌಂಡಲ್ಲೂ ತುಂಬ ವರ್ಕ್ ಮಾಡಿದ್ದಾರೆ.
ಈಗ ನೀವು ಹೀರೋಯಿನ್ ಇಬ್ಬರು ಬಿಟ್ಟರೆ ಸಿನಿಮಾದಲ್ಲಿ ಉಳಿದ ಸ್ಟಾರ್ ಕಾಸ್ಟ್ ಯಾರಿದ್ದಾರೆ?
ನಾಗಾಭರಣ ಸರ್ ಇದ್ದಾರೆ, ರಾಜೇಶ್ ನಟರಂಗ ಅವರಿದ್ದಾರೆ, ಅಚ್ಯುತ್ ಅವರಿದ್ದಾರೆ.
ಹ್ಞೂ ಹ್ಞೂ. ಅವರು ಒಳ್ಳೆಯ ಪ್ರತಿಭೆ, ಸ್ಕ್ರೀನ್ ಮೇಲೆ ಅಪರೂಪ ಕಾಣಿಸೋದು. ಬಟ್ ಹಾಂ ಹಾಂ, ಕಡ್ಡಿ ಪುಡಿಯಲ್ಲೇ ಇದ್ದಾರೆ.
ಅಲ್ಲ, ಅಣ್ಣ ಬಂಡಲ್ಲಿ ಅವರು ಕೋ ಡೈರೆಕ್ಟ್ರು, ನಾನು ಅಸಿಸ್ಟೆಂಟ್ ಡೈರೆಕ್ಟ್ರು. ಕಡ್ಡಿ ಪುಡಿಲಿ ನಾನು ಅಸೋಸಿಯೇಟ್ ಡೈರೆಕ್ಟ್ರು, ಅವರು ಕೋ ಡೈರೆಕ್ಟ್ರು.
ಹಾಂ
ಕೆಂಡ ಸಂಪಿಗೆಲ್ಲ ಅವ್ರು ಪೊಲೀಸು, ನಾನು ಹೀರೋ.
ಹಾಂ,
ನಮ್ಮದು ನನ್ನ ಲೈಫಿನ ಪ್ರತಿ ತಿರುವಲ್ಲೂ ಅವ್ರು ಇರ್ತಾರೆ, ಈ ತಿರುವಲ್ಲೂ ಇದ್ದಾರೆ.
ಅವರಿದೆ.
ಅವ್ರು ಬಂದ ತಕ್ಷಣ ನಾನು ಅಷ್ಟೇ ಹೇಳಿದೆ, ಕತೆ ಹೇಳಿದೆ ಹೋಗಿ ಫಸ್ಟು.
ಹಾಂ
ನಾ ಕ್ಯಾರೆಕ್ಟ್ರ್ ಹೇಳಲಿಲ್ಲ, ಅಣ್ಣ ಈ ಥರದ್ದೊಂದು ಕತೆ ಇದೆ, ಸುಮ್ಮನೆ ಕೇಳಿ, ಇದ್ರಲ್ಲಿ ಏನು ತಪ್ಪಿದೆ ಅದು ಫಸ್ಟ್ ಹೇಳಿ ಅಂದೆ.
ಹಾಂ ಹಾಂ.
ಕೇಳಿದ್ರು ಚೆನ್ನಾಗೈತೆ, ಯಾವ್ದು ಮಾಡ್ತೀರಾ ಅಂತ. ನೀ ಯಾವ್ದು ಹೇಳ್ತೀಯ ರೆಡಿ, ನೀ ಕತೆ ಹೇಳ್ದೆ ಹೋದ್ರು ಮಾಡ್ತಾಯಿದ್ದೆ ನಿನಗೋಸ್ಕರ, ಯಾವುದು ಅಂದಾಗ ಈ ಥರದ್ದೊಂದು ಕ್ಯಾರೆಕ್ಟ್ರು ಅಂತ ಹೇಳಿದೆ. ಸರಿ ಆಯಿತು ಅಂತ ಬಂದು ಒಂದು ಕೋ ಅಸೋಸಿಯೇಟ್ ಡೈರೆಕ್ಟ್ರು ಪರ್ಫಾರ್ಮ್ ಮಾಡಿಸ್ತಿರುತ್ತಲ್ಲ ಹಂಗೆ ಸೀನ್ ಪೇಪರ್ ಕೊಟ್ಬಿಡ್ತಾಯಿದ್ದೆ, ಇದಿಷ್ಟು, ಇದನ್ನು ನನಗೆ ಅವ್ರದ್ದೊಂದು ಗೆಸ್ಚರ್ ಮಾಡಿಸಿದ್ದೀನಿ, ಎಲೆ ಅಡಿಕೆ ಹಾಕೊಂಡು ಮಾತಾಡೋದು ಫುಲ್ ಇದರಲ್ಲಿ.
ಹ್ಞೂ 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 ಹ್ಞೂ
ಅದ್ರಲ್ಲಿ ಮಾತಾಡ್ತಾ ಹೆಂಗೆ ಹೆಂಗೆ ಫಂಬಲ್ ಆಗುತ್ತೆ ಹಂಗೆ ಬಿಟ್ಬಿಡಿ, ಆ ಬಾಯಿಂದ ಆ ಎಲೆ ಸಿಗಾಕೊಂಡ್ರೆ ಹಂಗೆ ತೆಗೀರಿ, ಅದು ಹಂಗಂಗೆ ಇರಲಿ, ಅದು ಹಂಗೆ ಶೂಟ್ ಮಾಡೋಣ ರೆಡಿ ಅಂತಂದರು.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ನಾನು ಹೇಳಿದ್ದಕ್ಕೆಲ್ಲ ಹೇಳಿದ್ರು. ಆಮೇಲೆ ಅವರು ಆ ಕ್ಯಾರೆಕ್ಟ್ರಿಗೊಂದು ಬೇರೆ ಡೈಮೆನ್ಷನ್ ತಂದರು. ನಾ ಹೇಳಿದ್ಮೇಲೆ ಇದನ್ನು ಹಿಂಗೆ ಮಾಡಿದ್ರೆ ಹೆಂಗಿರುತ್ತೆ ಮಾಡಿ, ಈ ಡೈಲಾಗ್ ಶೀಟ್ ಕೊಟ್ಟೆ, ಇದ್ರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಹೇಳಿ, ಇಷ್ಟ ಹೇಳ್ತಾ ಇರೋದು ಬೇಡ ಅಂತಂದು, ಇದು ನಂಗೆ ಹೇಳೋಕ್ಕೆ ಚೆನ್ನಾಗಿರುತ್ತೆ, ಇದನ್ನ ಹಿಂಗೆ ಮಾಡೋಣ ಅಂದ್ರೆ ರೆಡಿ.
ಹ್ಞೂ.
ಒಂದು ರ್ಯಾಪ್ ಹೋಯ್ತಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹೌದು ಹೌದು. ಹ್ಞೂ
ಅಂದರೆ ಇಲ್ಲಿವರೆಗೂ ನೋಡಿರೋ ನಟರಂಗ ಅವ್ರಿಗೂ ಇದಕ್ಕೂ ಭಾಳ ವ್ಯತ್ಯಾಸ. ಆ ಪಾಸ್ಗಳಾಗಲಿ, ಅವ್ರು ಹೇಳೋ ಸ್ಟೈಲ್ ಆಗಲಿ, ಅದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹೌದು. ಹಾಂ
ನಾಗಾಭರಣ ಸರ್ ಅವ್ರದ್ದು ಏನು ಮಜಾ ಅಂದರೆ, ಅವರು ಬೇಸಿಕ್ಲಿ ಡೈರೆಕ್ಟ್ರ್ ಅಲ್ವಾ, ಬಂದ ತಕ್ಷಣ ಏನೇ ಆ ಸೀನ್ ಪೇಪರು ಅಂತ ಹೇಳೋರು ಅವರು.
ಹೌದು. ಹಾಂ
ಇದು ಗುರುಗಳೇ, ಫಸ್ಟು ವೈಟ್ ಶರ್ಟ್ ತಗೊಬಿಡು, ಜೂನಿಯರ್ಸ್ ಗೀನಿಯರ್ಸ್ ಎಲ್ಲ ಮುಗಿಸ್ಬಿಡು, ಆಮೇಲೆ ನಾನು ಕ್ಲೋಸಪ್ ತೆಗೀವೆ ಅಂತ.
ಹಾಂ ಹಾಂ
ಯಾಕಂದರೆ ಡೈರೆಕ್ಟ್ರ್ ಕಷ್ಟ ಡೈರೆಕ್ಟ್ರಿಗೆ ಗೊತ್ತಿರುತ್ತೆ.
ಹೌದು.
ಹಾಂ.
ಬಂದ ತಕ್ಷಣ ತೆಗಿ ಅಂತ ಇರಲಿಲ್ಲ ಅವರು.
ಹ್ಞೂ.
ಸೀನ್ ಪೇಪರು ಇದಾಯ್ತಾ ಗುರುಗಳೇ, ಇದೊಂಚೂರು ನೋಡ್ಕೊಬಿಡಿ ಅಂದರೆ ಹಿಂಗೆ ನೋಡ್ಬಿಟ್ಟು ಫಸ್ಟ್ ಇವ್ರದ್ದೆಲ್ಲ ತಗೊಬಿಡಪ್ಪ, ಆಮೇಲೆ ನಾನು ತಗೊಳ್ಳುವೆ ಅಂತ ಹೇಳೋರು.
ಹ್ಞೂ.
ಯಾಕಂದರೆ ಅಲ್ಲಿ ಏನೇನು ಸಮಸ್ಯೆ ಆಗುತ್ತೆ ಇದು ಶೂಟ್ ಮಾಡಬೇಕಾದ್ರೆ ಅಂತ ಅವ್ರಿಗೆ ಗೊತ್ತಿರ್ತಾಯಿತ್ತು.
ಗೊತ್ತು ಅವ್ರಿಗೆ ಗೊತ್ತು.
ಅದೆಲ್ಲ ನಂಗೆ ತುಂಬ ಕಂಫರ್ಟಬಲ್ ಅಂತ ಅನ್ನಿಸ್ತು. ಹೇಳಿದ ತಕ್ಷಣ ಸ್ಪಾಂಟಿನಿಯಸ್ ಆಗಿ ಅವ್ರಿಗೆ ಅರ್ಥ ಆಗ್ತಾಯಿತ್ತು. ಆಮೇಲೆ ಅವರೊಳಗೂ ಒಬ್ಬರು ನಿರ್ದೇಶಕರಿದ್ದಾರಲ್ಲ, ಅದೆಲ್ಲ ನನಗೆ ತುಂಬ ಹೆಲ್ಪ್ಫುಲ್ ಆಯಿತು. ಅವ್ರು ಅರ್ಥ ಮಾಡ್ಕೋತಾಯಿದ್ರು, ನಾನು ಕೆಲಸ ಮಾಡೋದನ್ನು ನೋಡ್ತಾಯಿದ್ರು, ಪ್ಲಸ್ ಅರ್ಥ ಮಾಡ್ಕೋತಾಯಿದ್ರು ಇಲ್ಲಿ ಏನು ನಡೀತಾ ಇದೆ, ಏನಾಗ್ತಾಯಿದೆ. ಅವ್ರಿಗೆ ಕೊಟ್ಟಾಗ ಎಲ್ಲದು ವೈಟ್ ಶಾರ್ಟ್ ತಗೊಬಿಡು, ಎಲ್ಲ ಹೇಳ್ಬಿಡ್ತೀನಿ ಡೈಲಾಗ್ ಒಂದು ವೈಟ್ ತಗೊಬಿಡು, ಆಮೇಲೆ ಅವ್ರದ್ದೆಲ್ಲ ಏನೇನು ಕ್ಲೋಸಪ್ ರಿಯಾಕ್ಷನ್ ತಗೊಬಿಡು, ಆಮೇಲೆ ನಾನು ಕ್ಲೋಸಪ್ ತಗೊಳ್ಳೋ, ನಾನು ಆರಾಮಾಗಿರ್ತೀನಿ ಅಂತ ಹೇಳೋರು.
ಹ್ಞೂ.
ಅದು ಕೆಲವೊಂದಷ್ಟು ಜನಕ್ಕೆ ಗೊತ್ತಿರಲ್ಲ ಆ್ಯಕ್ಟ್ರುಗಳಿಗೆ, ಹೋದ ತಕ್ಷಣ ನಮ್ಮನ್ನು ತೆಗೀರಿ ಅನ್ನೋದಿರುತ್ತೆ. ಅದು ಕಂಪ್ಲೀಟಾಗಿ ಹೇಳ್ತಾ ಇಲ್ಲ, ಪಾಪ ಅವ್ರ ವೃತ್ತಿ ಅದು.
ಹ್ಞೂ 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 ಹ್ಞೂ.
ಬಟ್ ಇವ್ರು ಡೈರೆಕ್ಟ್ರ್ ಆಗಿರೋದ್ರಿಂದ ನನ್ನ ಕಷ್ಟಗಳು ಅವ್ರಿಗೆ ಗೊತ್ತಾಗ್ತಾಯಿತ್ತು.
ಗೊತ್ತಾಗ್ತದೆ.
ಆಮೇಲೆ ಅವ್ರಿಗೆ ಅವರು ನ್ಯಾಷನಲ್ ಅವಾರ್ಡು, ಸ್ಟೇಟ್ ಅವಾರ್ಡು, ಎಲ್ಲ ಅವಾರ್ಡು.
ಎಲ್ಲ ನೋಡಿರೋರು ಅವರು. ಹಾಂ.
ನಾನು ಗುರುಗಳ ಆ್ಯಕ್ಷನ್ ಹೇಳಲ್ಲ ಅಂತಲೇ
ಅವರು ಬರೀ ಅಷ್ಟೇ ಅಲ್ಲ, ಅವರು ನ್ಯಾಷನಲ್ ಅವಾರ್ಡ್ ಜೊತೆಗೆ ಸಿನಿಮಾ ಅಲ್ಲ, ಕಮರ್ಷಿಯಲ್ ಆಗಿ ಸಿನಿಮಾನೂ 25 ವಾರ ಓಡುತ್ತು.
ಇಂಟರ್ನ್ಯಾಷನಲ್. ಹೌದು ಹೌದು,
ನಾರ್ಮಲಿ ಅವಾರ್ಡ್ ಬಂದರೆ ಸಿನಿಮಾ ಓಡಲ್ಲ, ಸಿನಿಮಾ ಬಂದರೆ ಓಡಿದ್ರೆ ಅವಾರ್ಡ್ ಬರೋಲ್ಲ.
ಎಲ್ಲವೂ ಆಯಿತು ಅವ್ರದ್ದು. ನಾನು ಅದೇ ಹೇಳ್ತಾ ಇದ್ದೆ, ಗುರುಗಳೇ ಆ್ಯಕ್ಷನ್ ಹೇಳಲ್ಲ ಅಂತ.
ಅದು ಒಂದಲ್ಲ, ಎಷ್ಟೋ ಸಿನಿಮಾಗಳು. ಹಾಂ.
ಅಪ್ಪ ನೀನು ಡೈರೆಕ್ಟ್ರು, ನೀನು ಏನು ಹೇಳಿದ್ರು ಮಾಡ್ತೀನಿ, ಸುಮ್ಮನೆ ರೇಗಿಸ್ಬೇಡ ಮಾಡು ಅಂತೇಳಿ. ತುಂಬ ಜಾಲಿಯಾಗಿ, ಅಂದರೆ ಎಲ್ಲರೂ ಅರ್ಥ ಮಾಡಿಕೊಂಡು ಮಾಡೋದು, ಅದು ಭಾಳ ಖುಷಿ ಇದೆ. ಆ ಲೊಕೇಶನ್ಗೆ ಬೆಂಗಳೂರಿಂದ 650 ಕಿಲೋಮೀಟ್ರು, ಇವರು ಉಳ್ಕೊಳ್ತಾಯಿದ್ರು ರೂಮಿಂದ.
ಹಾಂ. ಕಂಟಿನ್ಯೂಸ್ ಒಂದೇ ಶೆಡ್ಯೂಲ್ ಎಲ್ಲ ಎಷ್ಟು ಶೆಡ್ಯೂಲ್ ಆಯಿತು?
ಒಂದು 3-4 ಮಾಡಿದ್ವು, 4 ಶೆಡ್ಯೂಲು. 2 ಇಲ್ಲ ಇಲ್ಲ ಸರ್, ರಾಜಸ್ಥಾನ್ ಮಾಡಿದ್ದೀನಿ, ಜಮ್ಮು ಕಾಶ್ಮೀರ್ ಮಾಡಿದ್ದೀನಿ.
ಎಲ್ಲ ಅಲ್ಲೇನಾ? ಹಾಂ, ಅದೆಲ್ಲ ಇದೆ ಸ್ವಲ್ಪ ಟ್ರೈಲರಲ್ಲಿ.
ಜೈನಾಪುರದಲ್ಲಿ ಶೂಟ್ ಮಾಡಿದ್ದು ಏನಂದರೆ, ಅದು ಜನವರಿಯಿಂದ ಮಾರ್ಚ್ ಒಳಗಡೆ ಮಾತ್ರ ಶೂಟಿಂಗ್ ಮಾಡಬೇಕು, ಇಲ್ಲಾಂದರೆ ಆ ಊರ್ದು ಕಲರೇ ಚೇಂಜ್ ಆಗಿಬಿಡುತ್ತೆ.
ಹ್ಞೂ.
ಆ ಊರ್ದು ಅಂದರೆ ಗ್ರೀನ್ ಎಲ್ಲ ಆಗಿ ಆ ಟೆಕ್ಸ್ಚರ್ ಎಲ್ಲ ಚೇಂಜ್ ಆಗಿಬಿಡುತ್ತೆ.
ಅಂದರೆ ಹಾಂ, ಓಕೆ. ಹ್ಞೂ
ನಾವು ತೆಗೆದ್ರೆ ಆ ಮಂತಲ್ಲೇ ತೆಗಿಬೇಕಾಗಿತ್ತು, ಆ ಮಂತಲ್ಲೇ ಶೂಟ್ ಮಾಡಿದೆ. 2 ಸತಿ ಹೋಗಿ ಶೂಟ್ ಮಾಡಿದ್ದು.
ಹ್ಞೂ
ಆ ಊರ್ದು ಏನು ಸ್ಪೆಷಲ್ ಅಂತಂದರೆ, ಆ ಊರಲ್ಲಿ ಟಾರ್ ರೋಡ್ ಇಲ್ಲ, ಅದು ನಿಜಾಮರ ಕಾಲದ ಊರು.
ಹ್ಞೂ ಹ್ಞೂ.
ಇನ್ನೊಂದು ವರ್ಷಕ್ಕೆ ಆ ಊರನ್ನ ಡೆಸ್ಟ್ರಾಯ್ ಮಾಡ್ತಾರೆ.
ಯಾಕೆ ಊರನ್ನೇ ಡೆಸ್ಟ್ರಾಯ್?
ಅದು ಗೌರ್ನಮೆಂಟ್ಗೆ ಅಕ್ವೈರ್ ಮಾಡಿದ್ದಾರೆ ಅದು ಊರನ್ನ.
ಹ್ಞೂ ಹ್ಞೂ
ಅವ್ರಿಗೊಂದು ಹೊಸ ಊರು ಕೊಟ್ಟಿದ್ದಾರೆ.
ಹ್ಞೂ
ಹಳಬ್ರು ಯಾರ್ಯಾರಿದ್ರು ಅವ್ರು ಮಾತ್ರ ಆ ಊರಲ್ಲಿ ಇರೋದು ಇನ್ನೂ, ಆ ಪ್ರೀತಿಗೋಸ್ಕರ ಅಷ್ಟೇ. ಅಲ್ಲಿ ಟಾರ್ ಇಲ್ಲ, ಏನೂ ಇಲ್ಲ, ಒಂಥರ ಆ್ಯಂಟಿಕ್ ಪೀಸ್ ಸರ್ ಇಡೀ ಊರು, ಎಕ್ಸ್ಟ್ರಾರ್ಡಿನರಿ ಊರು. ನೀವು ಸಿನಿಮಾ ನೋಡಿದಾಗ ಅನ್ಸುತ್ತೆ. ಓಪನಿಂಗಲ್ಲಿ ಕಂಪ್ಲೀಟು ಊರನ್ನ ತೋರಿಸ್ತೀನಿ, ಎಸ್ಟಾಬ್ಲಿಷ್ ಮಾಡ್ತೀನಿ, ಅದ್ರಲ್ಲಿ ನೋಡಿ ತುಂಬ ಚೆನ್ನಾಗಿದೆ, ಒಂಥರ ಆರ್ಟ್ ಫಾರ್ಮಲ್ಲಿದೆ ಇಡೀ ಊರು.
ಹ್ಞೂ. ಕ್ಯಾಮ್ರಾಮನ್, ನಿಮ್ಮ ಕ್ಯಾಮ್ರಾಮನ್ ಕೆಲಸ ಹೆಂಗಿತ್ತು?
ಸಂದೀಪ್ ಅಂತ ಮೊದಲನೇ ಸಿನಿಮಾ ಅವ್ರದ್ದು.
First cinema.
ಇದಕ್ಕೆ ಮುಂಚೆ ಮಹೇಂದ್ರ ಸಿಂಹ ಅವ್ರ ಜೊತೆ ಮಾಡಿದರು, ಹಾಗೆ ಆ್ಯಡ್ಗಳು ತುಂಬ ಮಾಡಿದರು.
ಹ್ಞೂ.
ಒಂದು 15 ವರ್ಷ ಅವ್ರಿಗೂ ಎಕ್ಸ್ಪೀರಿಯೆನ್ಸ್ ಇದೆ. ಒಳ್ಳೆ ವರ್ಕರು. ಅಂದರೆ ಆ ಕಲರೆಲ್ಲ ನೀವು ನೋಡಿದ್ರೆ ಅದಕ್ಕೆಲ್ಲ ಬೇಸಿಕಲಿ ಫೋಟೋಗ್ರಾಫರ್ ಆಗಿರೋದ್ರಿಂದ ಅವರು ಆ ಕಲರ್, ಟೆಕ್ಸ್ಚರು, ಕ್ವಾಲಿಟಿ ಎಲ್ಲದನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿ.
ಓಕೆ ವಿಕ್ಕಿ ಅವರೇ, ಕಾಲಾಪತ್ಥರ್ ಒಟ್ಟಾರೆ ಈಗ ಈ ಸಿನಿಮಾದ ರಿಸಲ್ಟ್ ನಿಮಗೆ ಎಷ್ಟು ಮುಖ್ಯ ಮತ್ತು ನಿಮ್ಮ ಮುಂದಿನ ಪ್ಲ್ಯಾನ್ಸ್ ಏನು?
ರಿಸಲ್ಟ್ ಏನಂದರೆ, ಈ ಕಥೆನ ನಾನು ಇದು ಜನಕ್ಕೊಂದು ತಲುಪುತ್ತೆ ಅನ್ನೋದೊಂದು ಆಯ್ಕೆಯಲ್ಲಿ ಮಾಡಿದ್ದೀನಿ. ಅದು ತಲುಪುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ ಸರ್. ನನ್ನ ಎಫರ್ಟ್ ಏನು ಹಾಕಿದ್ದೀನಿ ಅದನ್ನು ಹಾಕಿದ್ದೀನಿ. ಮುಂದಿನ ಬೆಳವಣಿಗೆ ಏನಂತಂದರೆ, ಒಂದಷ್ಟು ಕಥೆಗಳು ಹೇಳಿದ್ದಾರೆ, ಒಂದು 2-3 ಕತೆ. ಅದರಲ್ಲಿ ಬರೀ ನಟನೆ ಮಾಡ್ತಾಯಿದ್ದೀನಿ.
ಓಕೆ,
ಇನ್ನೊಂದು ನಾನೊಂದು 2-3 ಕತೆ ಮಾಡ್ಕೊಂಡಿದ್ದೀನಿ.
ನಿರ್ದೇಶನಕ್ಕೆ.
ಇದರ ರಿಸಲ್ಟ್ ನೋಡ್ಕೊಂಡು ಮುಂದಿನ ಸ್ಟೆಪ್ ಇಡೋಣ ಅಂತ ಇದ್ದೀನಿ ಸರ್. ಎಲ್ಲವೂ ಬ್ಲ್ಯಾಂಕಾಗಿ ಇದ್ದೀನಿ, ಇದನ್ನೇ ಮಾಡಬೇಕು ಅಂತ.
ಓಕೆ, ಸದ್ಯಕ್ಕೆ ಕಾಲಾಪತ್ಥರ್ ಮೇಲೆ ಕಾನ್ಸಂಟ್ರೇಷನ್.
ಅಷ್ಟೇ ಅಷ್ಟೇ ಅಷ್ಟೇ. ಅದೇ.
ಸರಿ, ಒಳ್ಳೆಯದಾಗಲಿ, all the best.
Thank you, thank you, thank you, thank you so thank you so much.
ಮೊದಲ ನಿರ್ದೇಶನದ ಸಿನಿಮಾ ಎಲ್ಲ ಸಕ್ಸಸ್ ಆಗಲಿ.
Thank you sir.
ನಿಮಗೆ ಸಕ್ಸಸ್ ಸಿಕ್ಕರೆ ಖುಷಿ ಪಡೋರಲ್ಲಿ ನಾನು ಒಬ್ಬ.
Thank you, thank you sir, thank you so.
All the best, ಒಳ್ಳೆಯದಾಗಲಿ.